ಹಾಯ್ ಫ್ರೆಂಡ್ಸ್, ನಾನು ಇವಾಗ ಬೇಲೂರಿನಲ್ಲಿದ್ದೀನಿ. ಬೇಲೂರು ಪಕ್ಕ ದೇವಸ್ಥಾನ ಪಕ್ಕದಲ್ಲೇ ಒಂದು ಕೇಶವ ಹೆರಿಟೇಜ್ ಅಂತ ಇದೆ, ಸಕ್ಕತ್ತಾಗಿದೆ. ಹಿಂದಿನ ಕಾಲದಲ್ಲಿ ಜಮೀನ್ ಜಮೀನ್ದಾರ ಅವ್ರ ಮನೆ ಆಗಿತ್ತು, ಇವಾಗ ಅದನ್ನ ಕೇಶವ ಹೆರಿಟೇಜ್ ಅಂತ ಮಾಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯ್ತು. ಅದ್ರ ಬಗ್ಗೆ ಇತಿಹಾಸ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀವು ಅಂಕಲ್ ಹೇಳ್ತಾರೆ ಕೇಳಿ. ಹಾಯ್ ಅಂಕಲ್, ನಿಮ್ಮ ಹೆಸರು?
ನನ್ನ ಹೆಸರು ವೇಣುಗೋಪಾಲ್ ಅಂತ.
ಓಕೆ, ನಮಸ್ತೆ.
ನಮಸ್ಕಾರ. ನಾವೀಗ ಕೂತ್ಕೊಂಡಿರೋದು ಕೇಶವ ಹೆರಿಟೇಜ್ ಅನ್ನೋ ಬಿಲ್ಡಿಂಗ್ ಎದುರುಗಡೆ.
ಓಕೆ
ಇದರ ಮೂಲ ಮಾಲೀಕರು ಕಳಸಾಪುರದ ತಮ್ಮಯ್ಯನವರು ಅಂತ.
ಓಕೆ
ಈಗ ಅವರ ನಾಲ್ಕನೇ ತಲೆಮಾರಿನವರು ಇಲ್ಲಿ ಇಲ್ಲ, ಯಾರು ಇಲ್ಲ.
ಓಕೆ
ಅವರು ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಅವರು ಅಡಿಕೆ ತೆಂಗು ಬೆಳೆಗಾರರಾಗಿದ್ರು. ಇಲ್ಲಿ ಹತ್ರ ಕಳಸಾಪುರ ಅಂತ ಒಂದು ಉಂಬಳಿ ಗ್ರಾಮ, ಅದು ಶೃಂಗೇರಿಗೆ ಉಂಬಳಿ ಗ್ರಾಮ ಆಗಿತ್ತು.
ಹಾಂ
ಅಲ್ಲಿ ಬ್ರಾಹ್ಮಣ ಕುಟುಂಬಗಳು ಸುಮಾರು ಮುನ್ನೂರೈವತ್ತು ಕುಟುಂಬಗಳು ಆ ಕಾಲದಲ್ಲಿ ಇದ್ವು. ಅದರಲ್ಲಿ ಇವರು ಇದ್ದಿದ್ರಲ್ಲಿ ಬಹಳ ದೊಡ್ಡ ಜಮೀನ್ದಾರರಾಗಿದ್ರು, ಶ್ರೀಮಂತರಾಗಿದ್ರು. ಇಲ್ಲಿ ಬೇಲೂರಲ್ಲಿ ಮನೆ ಕಟ್ಟಿದ್ರು. ಇಲ್ಲಿ ಮೂಲ ಪುರುಷರು ತಮ್ಮಯ್ಯನವರು ಅಂತ.
ಹಾಂ
ಅವ್ರ ಮಕ್ಕಳು ಅವ್ರ ಮಕ್ಕಳು ಹೀಗೆ ಮೂರು ತಲೆಮಾರವರೆಗೂ ಇಲ್ಲಿದ್ರು.
okay,
ಈಗ ಎಲ್ಲರೂ ಬೆಂಗಳೂರು ಮತ್ತೆ ಬೇರೆ ಬೇರೆ ದೇಶಕ್ಕೆ ಉದ್ಯೋಗ ನಿಮಿತ್ತ ಹೋಗಿರೋದ್ರಿಂದ ಅವ್ರ ಕುಟುಂಬದವ್ರು ಯಾರು ಇಲ್ಲ. ಈಗ ಈ ಬಿಲ್ಡಿಂಗ್ ಅನ್ನ ಸೇಲ್ ಮಾಡಿದ್ದಾರೆ. ಆ ತಗೊಂಡಿರೋಂಥ ಮಾಲೀಕರು ಇದನ್ನ ಆ, ವಸತಿ ಗೃಹ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ ನೋಡಕ್ಕೆ. ಆ, ಇಷ್ಟು ಹೇಳ್ಬೋದು ನಾವು.
thank you so much. ನಾನು ಹೀಗೆ ಮನೆ ಹೇಗಿದೆ ಅಂತ ತೋರಿಸ್ಬಿಟ್ಟು ನಿಮ್ಮ ಇದು ಮಾಡ್ತೀನಿ. ಇದೇ ಕೇಶವ ಹೆರಿಟೇಜ್ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ ಪ್ರಕಾರ ಇದು ಜಮೀನ್ದಾರು ಮನೆ ಆಗಿತ್ತು. ಜಮೀನ್ದಾರು ಮನೆ ಅಂತ ಅಂದ್ರೆ ನಿಮ್ಗೆ ಆಗಿನ ಕಾಲದಲ್ಲಿ ಒಂದು ಸುಮಾರು ಅಂತ ಅಂದ್ರೆ ಒಂದು ನೂರೈವತ್ತರಿಂದ ಇನ್ನೂರು ವರ್ಷದ ಹಿಂದೆ ಜಮೀನ್ದಾರಗಳು ಹೇಗಿರ್ತಾರೆ ಅಂತ ಅಂದ್ರೆ ಈ ಊರಿಗೆಲ್ಲ ಅವರೇ ಆಳ್ವಿಕೆ ಮಾಡ್ತಾ ಇರ್ತಾರೆ. ರಾಜ ಆದ್ಮೇಲೆ ನೆಕ್ಸ್ಟ್ ಜನ್ರೇಷನು ಇವ್ರು ಬರ್ತಾ ಇರ್ತಾರೆ. ಕಂದಾಯ ಎಲ್ಲ ಕಟ್ತಾ ಇರ್ತಾರೆ ನೋಡಿ. ರಾಜರಿಗೆ ಕಂದಾಯ ಕಟ್ಟಬೇಕಾದ್ರೆ ಇವರೇ ಮೇನ್ ಆಗಿರ್ತಾರೆ. ಈ ಮನೆನ ತುಂಬಾ ಹಿಸ್ಟಾರಿಕಲ್ ಆಗಿ ಕಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಅಂದ್ರೆ ಬೇಲೂರ್ದು ಒಂದು ಇದನ್ನ ಇದ್ ಕಟ್ಟಿದ್ದಾರೆ ನೋಡಿ. ಬ್ರಿಡ್ಜ್ ಕಟ್ಟಿದಾಗ ಆ ಆ ಬ್ರಿಡ್ಜ್ ಕಟ್ಟಿದವರೇ ಬಂದು ಈ ಮನೆನ ಆ, ಕಟ್ಟಿದ್ದಾರೆ ಇಂಜಿನಿಯರ್ ಆಗಿ. ಅದೇ ಬ್ರಿಡ್ಜ್ ಕಟ್ಟಿದ ಇಂಜಿನಿಯರ್ ಬಂದು ಈ ಮನೆ ಕಟ್ಟಿದಾರಂತೆ. ಅದಕ್ಕೆ ಈ ಮನೆಯ ಇತಿಹಾಸದ ಬಗ್ಗೆ ತಿಳ್ಕೊಬೇಕು ಅಂತ ನಂಗೆ ತುಂಬಾ ಅನಿಸ್ತಾ ಇತ್ತು. ಇನ್ನೊಬ್ಬ ಆಂಟಿ ಇದ್ದಾರೆ. ಹಾಯ್ ಆಂಟಿ, ನಿಮ್ಮ ಹೆಸರು? ಬನ್ನಿ ಆಂಟಿ ಇಲ್ಲಿ.
ನನ್ನ ಹೆಸರು ಶೋಭಾ ಅಂತ.
ಶೋಭಾ ಆಂಟಿ, ಹೇಳಿ ಆಂಟಿ, ಈ ಮನೆ ಬಗ್ಗೆ ನಿಮ್ಗೇನು ಗೊತ್ತು? ಈ ಮನೆಯಿಂದ ಎಷ್ಟು ವರ್ಷ ಇದ್ದೀರಾ?
ನಾವೊಂದು ಮೂವತ್ತು ನಲ್ವತ್ತು ವರ್ಷ ನೋಡಿದ್ದೀವಿ. ನಲ್ವತ್ತು ವರ್ಷನೇ ಜಾಸ್ತಿ ಆಯ್ತು. ನಾವು ಚಿಕ್ಕ ಮಕ್ಕಳಲ್ಲಿ ಮನೆಗೆ ಬರ್ತಾ ಇದ್ವು.
ಓಕೆ
ಗಣಪತಿ ಅಕ್ಕಿ ಕಾಳು ಹಾಕಕ್ಕೆ ಮನೆಗೆ ಒಂದು ಅಜ್ಜಿ ಇದ್ರು, ಮತ್ತು ಸಂಗೀತ ಹೇಳ್ಕೊಡೋರು ಅಜ್ಜಿ ಅಜ್ಜಿ ಇದ್ರು.
ಓಕೆ
ಅವ್ರ ಮಗಳು ಸುಮಿತ್ರಮ್ಮ ಇದ್ರು. ಅಜ್ಜಿ ಹೆಸರು ನಮಗೆ ಗೊತ್ತಿಲ್ಲ, ಸುಮಿತ್ರಮ್ಮ ಅಂದ್ರೆ ಗೊತ್ತು, ಪರಿಚಯ ಅವ್ರಿಗೆ.
ಹಾ, ನೀವು ಚಿಕ್ಕ ಮಕ್ಳಿದ್ದಾಗ ಈ ಮನೆಗೆ ಬಂದು ಗಣಪತಿ ಇಡ್ತಾ ಇರೋ ಇದಕ್ಕೆ ಅಕ್ಕಿ ಕಾಳಾಕಕ್ ಬರ್ತಾ ಇದ್ರಾ?
ಸಂಗೀತ ವೀಣೆ ಗೀಣೆ
ಓ, ವೆರಿ ನೈಸ್.
ಅಕ್ಕಿ ಹಾಕ್ತಿದ್ರು.
ನೀವು
ಆಮೇಲೆ ಅವರು ಸಂಗೀತ ವೀಣೆ ಹೇಳ್ಕೊಡ್ತಾ ಇದ್ರು ಅವರು.
ವೀಣೆ ಹೇಳ್ಕೊಡ್ತಾ ಇದ್ರು ಇಲ್ಲಿ.
ಆ ಮನೇಲಿ ಹೇಳ್ಕೊಡ್ತಾ ಇದ್ರು.
ಆ ಮನೇಲಿ ವೀಣೆ ಹೇಳ್ಕೊಡ್ತಾ ಇದ್ರು. ಹಾ, ಇಲ್ಲಿ ಎಷ್ಟು ರೂಮ್ಗಳಿದೆ ಆಂಟಿ?
ಅದು ಗೊತ್ತು ನಮಗೆ. ಒಟ್ಟೆಲ್ಲ ಹತ್ತು ರೂಮ್ ಇದೆ.
ಹತ್ತು ರೂಮ್ಗಳಿದೆ. ಇದು ಇದು ಇದೇ ದೊಡ್ಡದು.
ಇದು ಮೊದಲನೇ ದೊಡ್ಡದು. ಹ್ಞೂ ಯಾಕೆ ದೊಡ್ಡದು ಇದ್ದಾನೆ.
ಇದೆ.
ಹಾಂ, ಹಿಂದ್ಗಡೆ ಆರನೇ ನಂಬರ್.
ಇದು ಅಂತಪುರ ಅಂತ ಕರೀತಾರೆ ಆ್ಯಕ್ಚುಲಿ.
ಹಾಂ ಹಾಂ
ಇದನ್ನ ಯಾರಾದರೂ ದೊಡ್ಡದು ಅಂತ ಹೇಳ್ತಾ ಇದ್ದಾರಲ್ಲ.
ಎಂಟು ಹತ್ತು ಜನ ಮಲಗ್ಬೋದು. ಇದರಲ್ಲೊಂದು ಮೂರು ಜನ, ಅದರಲ್ಲೊಂದು ಕಾಟು, ಕೆಳಗಡೆ ಮೂರು ಕಾಟು ಹಾಕ್ಬೋದು. ಹತ್ತು ಜನ ಮಲಗ್ಬೋದು.
ಓಕೆ ಓಕೆ
ಅಲ್ಲೊಂದು ಕಾಟು, ಅಲ್ಲೊಂದು ಕಾಟು, ಇಲ್ಲೊಂದು ಕಾಟು, ಇಲ್ಲಿ ಮೂರು ಜನ, ಅಲ್ಲಿ ನಾಲ್ಕು, ಇಲ್ಲೊಂದು ಕಾಟು, ಇಲ್ಲೊಂದು ಮೂರು ಕಾಟು ಹಾಕ್ಬೋದು.
ಹಾಂ,
ಹತ್ತು ಹನ್ನೆರಡು ಜನ ಮಲಗ್ಬೋದು ಇಲ್ಲಿ.
ವಾವ್ ಫ್ರೆಂಡ್ಸ್, ಇವಾಗ ಹೆರಿಟೇಜ್ ಮಾಡಾದ್ಮೇಲೆ ಈಗ ಹನ್ನೆರಡು ಜನ ಮಲಗ್ಬೋದು.
ಹಾಂ, ಹನ್ನೆರಡು ಜನ. ಅವತ್ತು ಹೋದ ಸಲ ಬಂದರು.
ಆದ್ರೆ ಅದಕ್ಕಿಂತ ಮೊದಲು ಇದನ್ನ ಅಂತಪುರ ಅಂತ ಕರೀತಾ ಇದ್ರು. ಅಂತಪುರ ಅಂತ ಅಂದ್ರೆ ಈ ಮನೆಯ ಜಮ್ ಜಮೀನ್ದಾರು ಅವ್ರ ಮಗಳು ಇರ್ತಾಳಲ್ಲ, ಅವರು ಮತ್ತೆ ಅವ್ರ ಮೊಮ್ಮಕ್ಕಳು ಯಾರಾದ್ರೂ ಇರುವಂತ ಜಾಗ ಆಗಿತ್ತು ಇದು.
ಮೊಮ್ಮಗಳು.
ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಏನಕ್ಕೆ ಅಂತ ಅಂದ್ರೆ ಆಗಿನ ಕಾಲದ್ದು ಇನ್ನ ಅವರು ಮೇಂಟೈನ್ ಮಾಡ್ಕೊಂಡು ಬಂದು ಈ ತರ ಈಗ ಹೆರಿಟೇಜ್ ಆಗಿ ಬಿಟ್ಟು ಯಾರು ಬೇಕಾದ್ರೂ ಬಂದು ವಾಸವಾಗಿದ್ದು ಹೋಗ್ಬೋದು ಅಂತ ಅಂದ್ರೆ ನಮ್ಗಂತೂ ಸಖತ್ ಫೀಲ್ ಆಗ್ತಾ ಇದೆ. ಅದನ್ನ ಯುಟಿಲೈಸ್ ಮಾಡ್ಕೋಬೇಕು. ನೀವೇನಾದ್ರೂ ಫಸ್ಟ್ ಬೇಲೂರು, ಚಿಕ್ಕಮಗಳೂರು ಆ ಕಡೆ ಎಲ್ಲಾದ್ರೂ ಬಂದ್ರೆ, ಹಾ ಆ ಕಡೆ ಬಂದ್ರೆ ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು.
ಆನ್ಲೈನ್ ಬುಕಿಂಗ್ ಇದೆ, ಆನ್ಲೈನ್ ಆನ್ಲೈನ್ ಬುಕಿಂಗು. ಹ್ಞೂ,
ನನಗಂತೂ ಇಷ್ಟ ಆಯ್ತು. ಪ್ರತಿಯೊಂದು ಮನೇಲೂ ಒಂದೊಂದ್ ಥರ ಡಿಫ್ರೆಂಟ್ ಆಗಿದೆ. ತೋರಿಸ್ತೀನಿ ಬನ್ನಿ.
ಇದು ಟಾಯ್ಲೆಟ್ ರೂಮು.
ಇದು ಟಾಯ್ಲೆಟ್. ಓಕೆ
ಇದು ನೀಟಾಗಿರುತ್ತೆ.
ಓಕೆ, ಟಾಯ್ಲೆಟ್ ಅವೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇಷ್ಟೊಂದು ಇಷ್ಟು ಇಷ್ಟು ನೀಟಾಗಿ ಸಾಮಾನ್ಯ ಇಲ್ಲ ಕಮ್ಮಿ ಎಲ್ಲ ಬಂದಾರಲ್ಲ ಹಾಗೆ ಹೇಳ್ತಾರೆ, ಎಲ್ಲ ಹೇಳಿ ನೋಡ್ತಾರೆ.
ಹಾ, ಎಲ್ಲ ಎಲ್ಲ ರೂಮ್ಗಳಲ್ಲಿ ಗೀಸರ್ ಇದೆ, ನಿಮಗೆ ಹಾಟ್ ವಾಟರ್ ಸಿಗುತ್ತೆ.
ನಾವು ಹ್ಞೂ ಹಾಂ, ಗೀಸರ್
ಅದ್ರ ಜೊತೆಗೆ ಉಯ್ಯಾಲೆಗಳಂತೂ ಸ್ವಿಂಗ್.
ಎರಡು ರೂಮಿಗಿದೆ ಉಯ್ಯಾಲೆ.
ಹಾ, ಎಲ್ಲಾ ಕಡೆ ಉಯ್ಯಾಲೆ ಇದೆ ನೋಡಿ. ನನ್ಗೆ ಇವಾಗೂ ಕೂಡ ನಾನು ಕೂಡ ಆ ಕಾಲದಲ್ಲೇ ಇದ್ದೀನಿ ಅಂತ ಅನ್ನೋ ತರ ಫೀಲ್ ಆಗುತ್ತೆ ನನಗೆ.
ಹಿಂದೆಲ್ಲ ಉಯ್ಯಾಲೆ ಇದ್ದು ಮನೆಗಳು ಇದ್ದಲ್ಲ, ಈಗೀಗ ಹಾಕ್ಸೋದು.
ಹಾ ಹಾ, ಈಗ ಯಾರ ಮನೆಗಳಲ್ಲೂ ಇರಲ್ಲ ಜಾಸ್ತಿ, ಎಲ್ಲ ಮನೆನೇ ಇಷ್ಟೊಂದು ಸ್ಪೇಸಿಯಸ್ ಆಗಿರಲ್ಲ.
ಹಿಂದೆಲ್ಲ ಮನೆ ಉಯ್ಯಾಲೆ ನೋಡಿ. ಒಂದೊಂದು ಮನೆಗೆ ಎಷ್ಟೆಷ್ಟು ಕಿಟಕಿ ಇದೆ ನೋಡಿ, ಲೆಕ್ಕ ಕಿಟಕಿ ನಾಲ್ಕು ನಾಲ್ಕು ಕಿಟಕಿ, ನಾಲ್ಕು ಕಿಟಕಿ ಸಣ್ಣದು.
ಹಾ ಹೌದಲ್ಲ, ಎಷ್ಟೊಂದು ಗಾಳಿ ಬೆಳಕು ವಾತಾವರಣ ಬರೋ ತರ ಎಲ್ಲಾ ಕಡೆನೂ ಇಟ್ಟಿದ್ದಾರೆ. ಇನ್ನೊಂದು ರೂಮ್ ಇದೆ, ತೋರಿಸ್ತೀನಿ ಬನ್ನಿ.
ಕರೋಡ್ಪತಿ ಹೋಗ್ತಿತ್ತಲ್ಲ, ಕರೋಡ್ಪತಿಲಿ ಒಂದು ಕ್ವಶನ್ ಕೇಳಿ ಪಾಸ್, ಅದು ಪಾಸ್.
ಲೈಟ್ ಅಲ್ಲಿಲ್ಲ, ಇಲ್ಲಿ ಈ ಕಡೆ ಈ ಕಡೆ ಲೈಟ್ ನೋಡಿ.
ಹಾ ಓಕೆ,
ಇದಕ್ಕೂ ಎರಡು ಕರೆಕ್ಟ್ ಕಿಟಕಿ.
ಅದು ಹೆಣ್ಮಕ್ಳು ರೂಮ್ ಆದ್ರೆ ಇದು ಗಂಡ್ಮಕ್ಳು ರೂಮ್ ಆಗಿರ್ತಾ ಇತ್ತು. ಗಂಡ್ಮಕ್ಳು ಅಂತ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಆಫೀಸ್ ರೂಮ್ ತರ.
ಆಫೀಸು. ಹಾಂ ಹಾಂ, ಇದು ಗಂಡು ಮಕ್ಳಿಗಿಲ್ಲ, ಬರೀ ಲೇಡೀಸ್ ಮಾತ್ರ ಇತ್ತು.
ಹಾ, ಲೇಡೀಸ್ ಮಾತ್ರ, ಇದು ಲೇಡೀಸ್ ಮಾತ್ರನಾ?
ಇಲ್ಲಿ ಲೇಡೀಸ್ ಸ್ಕೂಲ್ ಇದ್ದಿದ್ದು ಏಯ್ತು ನೈನ್ತು ಟೆಂತ್ ಬರೀ ಗರ್ಲ್ಸ್ ಮಾತ್ರ ಇತ್ತು.
ಹಾ
ಆಮೇಲೆ ಇದು ಕಾಲೇಜ್ ಮಾಡೋದು, ಕಾಲೇಜು ಬಾಯ್ಸ್.
ಹಾ, ನಾನು ಅದಕ್ಕಿಂತ ಮೊದಲು ಹೇಳ್ತಾ ಇರೋದು.
ಅದಕ್ಕಿಂತ ಮುಂಚೆ ಇದೇನೆ ರೂಮ್ಸ್ ಬಿಲ್ಡಿಂಗ್ ಹೆಣ್ಮಕ್ಳು ಮಾತ್ರ, ಹೆಣ್ಮಕ್ಳು ಮಾತ್ರ.
ಹಾ ಹಾ ನೋಡಿ, ಇದು ಏನ್ ಗೊತ್ತಾ, ಆ ಇದು ಒಂದು ಕಾಲದಲ್ಲಿ ಅವ್ರ ಮನೆಯಲ್ಲಿ ಜಮೀನ್ದಾರು ವಾಸವಾಗಿ ಅವರು ಇಟ್ಟೋದ್ಮೇಲೆ ಇದ ಇದನ್ನ ಹಾಸ್ಟೆಲ್ ಮಾಡಿದ್ರಂತೆ, school ಕೂಡ ಮಾಡಿದ್ರು.
School school eighth ninth tenth
ಫಸ್ಟ್ ಏಡ್ಗೆ ಇನ್ನ ಐವತ್ತು ವರ್ಷದ ಹಿಂದೆ ಫಸ್ಟ್ ಏಡ್ಗೆ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಹೆಣ್ಮಕ್ಳಿಗೋಸ್ಕರ ಅಂತ ಸ್ಕೂಲ್ ಸ್ಟಾರ್ಟ್ ಆಗಿರೋದು ಇದೇ ಫಸ್ಟ್. ಏನಂಟಿ ಅದ್ರ ಬಗ್ಗೆ ಹೇಳಿ.
Shantala school, Shantala high school, girls girls school.
Shantala school ಅಂತ ಬೇಲೂರಲ್ಲಿ Girls.
ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಇಲ್ಲೇ ಫಸ್ಟ್.
ಅರವತ್ತನೇ ಇಸ್ವಿ, ಐವತ್ತನೇ ಇಸ್ವಿ ಮೇಡಮ್, ನನಗೆ ಗೊತ್ತಿಲ್ಲ ಅಷ್ಟು ಗೊತ್ತಿಲ್ಲ.
ಹಾ, ಇನ್ನ ಅರವತ್ತು ವರ್ಷದ ಹಿಂದೆ ಆ, ಶಾಂತಲಾ ಹೈಸ್ಕೂಲ್ ಅಂತ ಅಂದ್ಬಿಟ್ಟು ಓನ್ಲಿ ಫಾರ್ ಗರ್ಲ್ಸ್ ಅವಾಗೇ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಇದೇ ಫಸ್ಟ್ ಫಸ್ಟ್ ಆ ಮನೆನ ಈ ಮನೆನ ಯೂಸ್ ಮಾಡ್ಕೊಂಡು ಇಲ್ಲಿ ಹೆಣ್ಮಕ್ಳು ಬಂದು ಪಾಠ ಕಲಿಬೇಕು, ಹೆಣ್ಮಕ್ಳು ಕೂಡ ಮುಂದೆ ಫ್ಯೂಚರ್ ಒಳ್ಳೇದಾಗಬೇಕು ಅಂತ ಅಂದ್ಬಿಟ್ಟು ಈ ದಿನ ಆ ದಿನಗಳಲ್ಲೇ ಸ್ಟಾರ್ಟ್ ಮಾಡಿರುವಂತಹ ಈ ಪ್ಲೇಸಲ್ಲಿ ನನಗಂತೂ ಇನ್ನೂ ಖುಷಿ ಆಗ್ತಾ ಇದೆ. ಅದಾದ್ಮೇಲೆ ಆಂಟಿ
ಇಲ್ಲಿಂದ ಹೋಗ್ತೀವಿ ಅಂದ್ರೆ ಇಲ್ಲಿ ಒಂದು ರೂಮ್ ಇತ್ತು. ಆ ಎಂಟು ಮೂರನೇ ರೂಮ್ ತೋರಿಸ್ತೀನಿ. ಇದು ಗೋಡೆ ಹಾಕಿದ್ದಾರೆ ಇದು ನಿಮಗೆ ಈಗ.
ಓಕೆ ಹಾ
ಇದು ಫುಲ್ ಅಲ್ಲಿ ಬಂದರೆ ಇದು ಫುಲ್ ಒಳಗೆ ಹೋಗುತ್ತೆ ಇನ್ನೊಂದು ರೂಮು. ಆ ಮೂರನೇ ನಂಬರ್ ರೂಮ್ ತೋರಿಸ್ತೀನಿ ನಿಮಗೆ.
ಓಕೆ, ಇಲ್ಲಿಂದ ಮೂರನೇ ನಂಬರ್ ರೂಮ್ಗೆ ಹೋಗ್ತಾ ಇತ್ತಾ?
ಇಲ್ಲ, ಹಾಂ, ಇದು ಗೋಡೆ, ಇದು ಪಕ್ಕದ ಬಾಗಿಲು, ಇದೊಂದು ಗೋಡೆ ಅಡ್ಡ ಹಾಕಿದ್ದಾರೆ ತೋರಿಸ್ತೀನಿ.
ಓಕೆ, ಇದನ್ನ ಹೆರಿಟೇಜು ಸ್ಟಾರ್ಟ್ ಮಾಡಕ್ ಮೊದಲು ಮತ್ತೆ ಹಾಸ್ಟೆಲ್ ಸ್ಟಾರ್ಟ್ ಮಾಡಕ್ ಮೊದಲು ಕೆಲವು ಆಲ್ಟ್ರೇಷನ್ಗಳು ಮಾಡಿದ್ದಾರೆ. ಹೆಂಗ್ ಆಲ್ಟ್ರೇಷನ್ ಮಾಡಿದ್ದಾರೆ ಅಂತ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆಲ್ಟ್ರೇಷನ್ ಮಾಡಿದ್ದಾರೆ. ಪ್ರತಿಯೊಂದು ರೂಮ್ಗಳಿಗೂ ಕೂಡ ರೆಸ್ಟ್ ರೂಮ್ ಇದೆ, ವಾಶ್ರೂಮ್ ಇದೆ. ಮತ್ತೆ ಮೊದಲಿಂದ ಕನೆಕ್ಟ್ ಕನೆಕ್ಟ್ ಇತ್ತಲ್ಲ, ಅದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟು ಬೇರೆ ಇದು ಮಾಡಿದ್ದಾರೆ.
ಕರೆಂಟ್ ಬಿಲ್ ಸರ್, ಕರೆಂಟ್ ಬಿಲ್.
ಇದು ಫ್ರಂಟ್ ಪೋರ್ಷನ್ ಆದ್ಮೇಲೆ ಇಲ್ಲಿ ಎಂಟ್ರೆನ್ಸು. ಇಲ್ಲಿಗೆ ಬಂದಾಗ ಮೊದಲು ಇಲ್ಲಿ ತೊಟ್ಟಿ ಇತ್ತಂತೆ ಆಂಟಿ.
ಇದು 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 ಅಂಗಳ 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 ಅಂತಾರಲ್ಲ, ಕೆಳಗೆ ಡೌನಲ್ಲಿ ಇತ್ತು, ಡೌನಲ್ಲಿ ಇತ್ತು ಅದು.
ಏನಿತ್ತ ಇಲ್ಲಿ? ಅಂಗ್ಳ. ಹಾ ಹಾ
ಇದು ಬಡ್ದು ತುಂಬಿಸಿ ಇದು ಕಿಟಕಿ, ಇದು ಪಕ್ಕ ಕಿಟಕಿ, ಕಿಟಕಿದ್ರೆ ಹೊಡೆದ್ಬಿಟ್ಟು ಇದು ರೂಮು, ಟಾಯ್ಲೆಟ್ ರೂಮ್ ಮಾಡೋದು.
ಓಕೆ,
ಇದು ಪ್ರೇಯರ್ ಮಾಡೋಕ್ಕೆ ಇದ್ದಿದ್ದು ಹಾಲ್ ಇದು. ಇದು ಹಾಂ, ಪ್ರೇಯರ್ ಮಾಡೋಕ್ಕೆ ಉದ್ದಕ್ಕಿದ್ದಿದ್ದು, ಉದ್ದಕ್ಕಿತ್ತದು ಪ್ರೇಯರ್ ಮಾಡೋಕ್ಕೆ ಉದ್ದ ಇತ್ತು.
ಪ್ರೇಯರ್ ಮಾಡೋಕ್ಕಿದ್ದಿದ್ದಲ್ಲ ಇದು? ಓಕೆ, ಹಾ ಹಾ
ಆಮೇಲೆ ಅಲ್ಲಿಂದ ಬಂದರೆ ನೀವು ಒಳಗಡೆ ಬಂದ್ರಲ್ವಾ, ಇದು ಒಂದು ಕಿಟಕಿ ಹೊಡೆದು ಟಾಯ್ಲೆಟ್ ರೂಮ್ ಮಾಡಿದ್ದಾರೆ.
ಹಾ ಓಕೆ, ಇಲ್ಲೆಲ್ಲ ಕಿಟಕಿಗಳಿತ್ತು ಮೊದಲು.
ಆಮೇಲೆ ಇಲ್ಲಿ ಬಂದರೆ ನೀವು, ಅಲ್ಲ, ಇದು ಇದೇ ಕಿಟಕಿನೇ, ಅದೆಲ್ಲ ಬರಲ್ಲ, ಅದು ಗೋಡೆ, ಹೊಸ ಗೋಡೆ ಇದು.
ಹಾ ಓಕೆ,
ಇಲ್ಲಿಗೆ ನೀವು ಬರ್ತೀರಿ ಅಂದರೆ ಇದು ನೋಡಿ, ಇಲ್ಲಿ ನಾನು ಬಾಗಿಲು ತೋರಿಸ್ತೀನಲ್ಲ, ಇದೇ ಇಲ್ಲಿ ಇದು ರೂಮ್.
ಹಾ ಆ ಕಡೆಯಿಂದ ಇಲ್ಲಿ ಇಲ್ಲಿರೋ ಬಾಗ್ಲು ಬಾಗ್ಲು ಬಾಗ್ಲೆಲ್ಲ ಗೋಡೆ ಇತ್ತು.
ಇದು ಗೋಡೆ ಹಾಕಿದ್ದಾರೆ, ಬಾಗಿಲಿರ್ಲಿಲ್ಲ, ಗೋಡೆ ಹಾಕಿದ್ದಾರೆ. ಇದು ಇದು ಬಾಗಿಲು.
ಇದು ಬಾಗ್ಲು.
ಇದನ್ನ ಆಫೀಸ್ ರೂಮ್ ಮಾಡ್ಕೊಂಡಿದ್ರು ಇದನ್ನ.
ಓಕೆ ಓಕೆ, ಮೊದಲು ಗೋಡೆ ಇರ್ಲಿಲ್ಲ, ಗೋಡೆ ಹಾಕ್ಬಿಟ್ಟು ಇದು ಈ ಬಾಗ್ಲಿಗೆ ಆ ರೂಮಿಂದ ಈ ಕನೆಕ್ಟ್ ಆಗ್ತಾ ಇತ್ತು.
ಇದು ಆಫೀಸ್ ರೂಮ್ ಇದು. ಗೋಡೆ ಹಾಕಿದ್ದಾರೆ ಅಷ್ಟೇ ಅಡ್ಡ. ಎಕ್ಸ್ಟ್ರಾ ರೂಮು, ಎಕ್ಸ್ಟ್ರಾ ರೂಮಿಗೆ ಗೋಡೆ ಇದೆಲ್ಲ.
ಓಕೆ,
ಇದು ಇದು ಇಲ್ಲಿ ಕಿಟಕಿ ಇತ್ತು. ಈ ಕಿಟಕಿ ಹೊಡೆದಾಕ್ಬಿಟ್ಟು ಅದು ಅಂಗಳ ಅದು ಹೇಳ್ತಲ್ಲ, ಇದಂತಲ್ಲ, ಪ್ರೇಯರಿಗೆ ಹಾಲ್ ಇತ್ತಲ್ಲ, ಅದಕ್ಕೆ ಮಧ್ಯಕ್ಕೆ ಒಂದೊಂದೊಂದು ರೂಮ್ ಕಟ್ಟಿದ್ದಾರೆ ಅಷ್ಟೇ.
ಹಾ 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 ಓಕೆ, ಹಾ
ಕಿಟಕಿ ಇದೆ, ಕಿಟಕಿನೇ ಕಿಟಕಿ ಹೊಡೆದಾಕ್ಬಿಟ್ಟು ಇದು ಬಾಗಿಲು ಮಾಡಿದ್ದಾರೆ ಅಷ್ಟೇ.
ಓಕೆ, ಪ್ರತಿಯೊಂದು ರೂಮಲ್ಲೂ ಆಗಿನ ಇರುವಂಥದ್ದು.
ಹಾಂ ಹಾಂ ನೋಡಿ ಕಿಟಕಿ ನೋಡಿ, ಕಿಟಕಿ ನೋಡಿ, ಆಗಿನ ಚಿಲ್ಕನೆ ನೋಡಿ ಇದೆಲ್ಲ.
ಹಾ ಹಾ ಇವೆಲ್ಲ ಆಗಿನ ಚಿಲ್ಕ.
ಇದೆಲ್ಲ ಅವಾಗಿನ ಚಿಲ್ಕ, ಈಗಿನ ಚಿಲ್ಕ ಬರಲ್ಲ ಇವೆಲ್ಲ ಆಗಿನ.
ಆ ಒಂಥರ ಏನೋ ಒಂಥರ.
ಲಾಕ್ ಟೈಪ್ ಇವೆಲ್ಲ, ಲಾಕ್ ಟೈಪು ನೋಡಿ ಇವೆಲ್ಲ. ಇದೆಲ್ಲ ಅವಾಗಿಂದ, ಇದೆಲ್ಲ ಉಪಯೋಗಿಸ್ತಿಲ್ಲ ಇದೆಲ್ಲ.
ಹಾ
ಇದೆಲ್ಲ ಈಗಿಂದಲ್ಲ ನೋಡಿ, ಇದರ ನಂಬರ್ ಗೊತ್ತಾಯ್ತು ನೋಡಿ ಇವೆಲ್ಲ. ಇದು ಎನ್ಕಮ್ ಇದು ಈಗಿಂದಲ್ಲ, ಇವೆಲ್ಲ ಅವಾಗಿನ ಇದು.
ಓಕೆ, ಏ ಇದೆಲ್ಲ ಮರದ.
ಹಾಂ, ಮರದ ಈಗ ಮಾಡಿಸಿರೋದು ನೋಡಿ. ಇದು ಚಿಲ್ಕದ ಇದೆಲ್ಲ ನೋಡಿ, ಅವಾಗಿಂದ ಇದೆಲ್ಲ.
ಹಾ
ಅದೇ ಎಷ್ಟು ವರ್ಷ ಗೊತ್ತಿಲ್ಲ ನಮ್ಗಂತೂ. ಅವೆಲ್ಲ ಅವೆಲ್ಲ ಅವಾಗಿನ ಚಿಲ್ಕಗಳಿವೆಲ್ಲ ನೋಡಿ.
ಓಕೆ,
ಇದು ಡಬ್ಬೆ ವರ್ಷ ಅಡ್ಡ ಕೊಡೋರು.
ಹಾ ಅವಾಗ ಆಚೆ ಬಾಗ್ಲು ಬರಬಾರ್ದು ಅಂತ ಅಂದ್ಬಿಟ್ಟು ಈ ತರ ಇಲ್ಲಿ ನೋಡಿ.
ಹಾಂ, ಅವಾಗ ಆ ಬಾಗಿಲು ಈಚೆ ಬರೋದು ಅಂತ ಇದು ಡಬ್ಬೆ ಕೊಡೋರು. ಹಾಂ, ಸೈಡ್ ಗಾಳಿಗೆ ಅಡ್ಡ.
ಆ ಈಗ ಟಕ್ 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 ಅಂತ ಉಡ್ಕೊಂತಾ ಇರುತ್ತಲ್ಲ, ಆ ತರ ಟಕ್ ಟಕ್ ಅಂತ ಗೋಡೆ, ಇದು ಗೋಡೆಗಳಿಗೆ ಚಿಲ್ಕಗಳು ಹೊಡ್ಕೊಂಬರ್ತಾರೆ.
ಹಾಂ ಹಾಂ, ಆ ಥರ ಇದು ಬರಂಗಿಲ್ಲ. ಹಾಂ ನೋಡಿ, ಅದ್ರ ರಾಡ್ ಎಷ್ಟು ದಪ್ಪ ಇದೆ ನೋಡಿ, ಹಾಕಿದ್ದಾರೆ ರಾಡ್.
ತುಂಬಾ ದೊಡ್ಡ ದೊಡ್ಡ ರಾಡ್ ಹಾಕಿದ್ದಾರೆ.
ಇದು ನೋಡಿ, ಇದು ಅದು ನೋಡಿ ಎಷ್ಟು ದಪ್ಪ ಇದೆ ಅಂತ, ಅದು ನೋಡಿ ಎಷ್ಟು ದಪ್ಪ ಇದೆ.
ಹೌದು, ತುಂಬಾ ದೊಡ್ಡ ರಾಡ್.
ಹಾಂ, ಅದು ಅದು ರೋಡಲ್ಲ, ರಾಡಲ್ಲ, ಅದು ಮರ ಅದು.
ಮರ ಮರನಾ?
ಇದು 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 ರೈಲ್ವೆ ಕಂಬಿ ಥರ ಬರುತ್ತೆ ನೋಡಿ, ಆ ಆ ಥರ ಇದು ಪಟ್ಟಿ ಅದಲ್ಲ, ಒಟ್ನಲ್ಲಿ ಅದನ್ನೇ ಕಬ್ಬಣ ಎಲ್ಲ ಕಬ್ಬಣ ಕೂರಿಸಿದ್ದಾರೆ.
ಹಾ ಹಾ
ಈಗ ಏನು ಮಾಡಿದ್ದಾರೆ, ಮೇಲ್ಗಡೆ ಇಷ್ಟು ರೂಮಿಗೆ ಸೇರಿಸ್ಕೊಂಡು ವಾಶ್ರೂಮು ಟಾಯ್ಲೆಟ್ ರೂಮ್ ಮೇಲೆ ಮಾಡಿದ್ದಾರೆ.
ಮೇಲೆ ಮಾಡಿದಾರಾ?
ಹಾಂ, ಮಾಡಿದ್ದಾರೆ.
ಓಕೆ,
ಮೂವತ್ತು ನಲ್ವತ್ತು ಜನ ಇರ್ತಾರಲ್ಲ ಸ್ನಾನಕ್ಕೆಲ್ಲ, ಕೆಳಗೆ ಬರಬೇಕಲ್ಲ ಅಂತ ಅಲ್ಲೇ ಸ್ನಾನಕ್ಕೆ, ಅಲ್ಲೇ ಸ್ನಾನಕ್ಕೆ.
ಅಲ್ಲೇ ಹೋಗೋಣ ಒಳಗಡೆ. ಹಾ ಬನ್ನಿ.
ಫ್ರೆಂಡ್ಸ್, ಇದು ನೋಡಿ ಹಳೇ ಕಾಲದ ಬಾಗ್ಲು ಅಂತ ಅಂದ್ರೆ ಇದು ನಾನು ನೂರೈವತ್ತು ವರ್ಷದಿಂದ ಈಗಂತೂ ರೀಸೆಂಟಾಗಿ ಎಲ್ಲೂ ಯಾರ ಮನೆ ಹತ್ರನೂ ನೋಡ್ತಾನೆ ಇಲ್ಲ. ಇಲ್ಲಿ ಒಂದು ಕಬ್ಬಣ ತರ ಹಾಕಿದಾರಲ್ಲ, ಇದು ಏನು ಮನೆಗೆ ಯಾವ ಯಾರು ಯಾವುದೇ ತರ ಕೆಟ್ಟದು ದೃಷ್ಟಿ ಬೀಳದೆ ಇರ್ಲಿ, ಮತ್ತೆ ಮನೆ ಕಡೆ ಏನು ಬರ್ದೇ ಇರ್ಲಿ ಅಂತ ಒಂದೊಂದು ಹಾಕ್ತಾ ಇದ್ರು ಆಗಿನ ಕಾಲದಲ್ಲಿ, ಪಟ್ಟಿ ಹೊಡಿತಾ ಇದ್ರು.
ಹಾಂ, ಪಟ್ಟಿ, ಅದಕ್ಕೆ ಜಾಯಿಂಟು ಮತ್ತು ಬಡಿ ಪಟ್ಟಿ
ಆ, ಮತ್ತೆ ಅದಲ್ಲದೆ ಈ ಮರದ ಮೂರು ಪೀಸ್ಗಳನ್ನ ಸೇರಿಸಿ ಒಂದು ಬಾಗ್ಲು ಮಾಡಿದ್ದಾರೆ, ಒಂದು ಬಾಗ್ಲು ಮಾಡಿದ್ದಾರೆ.
ಒಂದು. ಹ್ಞೂ ಹ್ಞೂ
ಮತ್ತೆ ಆ ಬಾಗ್ಲಿಗೆ ಅಲ್ಲಲ್ಲೇ ಅಲ್ಲಲ್ಲೇ ಗ್ರಿಪ್ ಕೊಡೋ ತರ ಇನ್ನೊಂದು ಗಟ್ಟಿಯಾಗಿ ಕೊಟ್ಟಿದ್ದಾರೆ.
ಪಟ್ಟಿ. ಹ್ಞೂ ಹ್ಞೂ
ಹಾಗೆ ಆಗಿನ ಕಾಲದಲ್ಲಿ ಮಾತ್ರ ಈ ತರ ಮರದ ಬಾಗ್ಲುಗಳು ಬರ್ತಾ ಇತ್ತು. ತುಂಬಾ ಹಿಂದೆ ಹಳ್ಳಿಗಳಲ್ಲಿ ಅಲ್ಲಿ ಎಲ್ಲಾದ್ರೂ ಒಂದು ತುಂಬಾ ಹಳೆ ಮನೆಗಳಲ್ಲಿ ಮಾತ್ರ ಈ ತರ ನೀವು ನೋಡೋಕ್ ಸಿಗುತ್ತೆ.
ಈಗೆಲ್ಲ ಮರ.
ಈಗಿನ ಮನೆಗಳಲ್ಲಿ ಈ ತರ ಇರಲ್ಲ.
ಹಾಂ,
ಬನ್ನಿ, ಮತ್ತೆ ಒಳಗಡೆ ಮರದ ದಿಮ್ಮಿಗಳನ್ನ ಹಾಕಿ ಯಾವ ತರ ಇದ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಎಲ್ಲ ಫುಲ್ ದಿಮ್ಮಿನೇ ಇದು.
ಹಾ ಹಾ
ಇದು ಹೆಂಚೆ ಇದ್ದಿದ್ದು, ಈಗ ತೆಗೆದು ಬಿಟ್ಟಿದ್ದಾರೆ, ತೆಗೆದು ಶೀಟ್ ಹಾಕಿದ್ದಾರೆ, ಸೋರ್ತಾ ಇತ್ತು ಅಂತ ಶೀಟು.
ಇಲ್ಲಿ ನೋಡಿ, ಇದೆಷ್ಟು ದಪ್ಪದ ಮರದ ದಿಮ್ಮಿ ಇದೆ ಅಂತ ಅಂದ್ರೆ ನಾನು ಹಿಂಗೆ ಎತ್ಕೊಂತೀವಲ್ಲ ಆ ತರ ಮರದ ದಿಂಬಿನ ಮೇಲ್ಗಡೆ ಕೂರ್ಸಿದ್ದಾರೆ, ಮರದ ದಿಮ್ಮಿ ಕೂರ್ಸಿ ಕೂರ್ಸಿದ್ದಾರೆ.
ನೋಡಿ ನೋಡಿ, ಇದೆಲ್ಲ ದಿಮ್ಮಿಗಳು. ಹ್ಞೂ, ಎಲ್ಲ ದಿಮ್ಮಿಗಳು, ಇದೆಲ್ಲ ದಿಮ್ಮಿಗಳು. ಇದು ಇದು ಜನ ಬಂದ್ರೆ ಉಳ್ ಉಳ್ಕೊಳ್ಳೋಕೆ ಮಾಡಕ್ಕೆ ಆ ಥರ.
ಮತ್ತೆ ಇದು ಆ ಇದ ಇದು ಡಾಮೆಟ್ರಿ ತರ ಮಾಡಿದ್ದಾರೆ. ಇದಕ್ಕಿಂತ ಮೊದಲು ಇಲ್ಲಿ ಹಾಸ್ಟೆಲ್, ಹೆಣ್ಮಕ್ಳಿಗೆ ಹಾಸ್ಟೆಲ್ ತರ ಆಗಿತ್ತಂತೆ, ಸ್ಕೂಲು ಅಂಡ್ ಹಾಸ್ಟೆಲ್ ತರ ಆಗಿತ್ತು.
ಈ ಟೊಮೆಟೊ ಸ್ಕೂಲು ಸ್ಕೂಲ್ ಥರ ಉಳ್ಕೊಳ್ಳೋಕೆ ಬಂದ ಯಾರೋ ಬಂದರೆ ಉಳ್ಕೊಳ್ಳೋಕೆ
ಇಲ್ಲಿ ಕೂಡ ಎಷ್ಟು ಅಂತ ಅಂದ್ರೆ ಒಂದ್ ನೂರು ನೂರೈವತ್ತು ಜನ ಕೂಡ ಉಳ್ಕೋಬಹುದು. ಮತ್ತೆ ನಿಮ್ಗೆ ಏನಾದ್ರೂ ಎಕ್ಸ್ಟ್ರಾ ಬೆಡ್ಗಳು ಬೇಕು ಅಂತ ಅಂದ್ರೂ ಕೂಡ ಸಿಗುತ್ತೆ.
ಕೊಡ್ತಾರೆ. ಹ್ಞೂ, ಇದು ಡ್ಯಾಮೇಜ್ ಎಷ್ಟು ರೇಟ್ ಕೊಡ್ತಾರೆ.
ನೋಡಿ, ಎಕ್ಸ್ಟ್ರಾ ಬೆಡ್ಗಳಿದೆ,
ಕೆಳಗಡೆ ಮಲ್ಕೋಬೋದು. ಬಂದ ಅಡುಗೆನೂ ಮಾಡ್ಕೊತಾರೆ.
ಕೆಳಗಡೆನೂ ಮಲ್ಕೋಬಹುದು.
ಈಗ ಉತ್ತರ ಕರ್ನಾಟಕದವ್ರು ಬಂದರೆ ಅವ್ರು ಅಡುಗೆ ಮಾಡ್ಕೊತಾರೆ.
ಹಾ
ಒಂದು ಹದಿನೈದು ಜನ ಅಂತಾರೆ, ಒಂದು ಇಪ್ಪತ್ತೈದು ಜನ ಬರ್ತಾರೆ.
ಹಾ
ಇಪ್ಪತ್ತೈದು ಜನ ಇಲ್ಲೇ ಇರ್ತಾರೆ. ಅವ್ರ ಹೊರಗಡೆ ಅಡುಗೆ ಮಾಡ್ಕೊತಾರೆ, ಮತ್ತು ಇಲ್ಲಿ ಅಲ್ಲಿ ಊಟ ಮಾಡ್ಕೊಂಡು ಇಲ್ಲಿ ಬಂದು ಮಲ್ಕೊತಾರೆ.
ಹಾ ಅಲ್ಲೇ ಮಲ್ಕೊಂತಾರೆ.
ಹ್ಞೂ, ಹಾಗೆ ಮಾಡ್ತಾರೆ ಅವ್ರು. ಇವಾಗ ಉತ್ತರ ಕನ್ನಡ ಸ್ಕೂಲ್ನವ್ರು ತುಂಬ ಜನ.
ಗ್ರೂಪ್ ಟ್ರಿಪ್ ಎಲ್ಲ ಬಂದ್ರೆ ಸಕ್ಕತ್ತಾಗಿ ಎಂಜಾಯ್ ಮಾಡ್ಬೋದಲ್ವಾ, ಒಳ್ಳೆ ಮನೆ ಇದು.
ಹ್ಞೂ ಹ್ಞೂ ಅವರಿದ್ರೆ ಇಷ್ಟು.
ಆ, ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಹಳೆ ಕಾಲದ ಹಳೆ ಕಾಲದ ದಿಂಬಿಗಳಿದೆಲ್ಲ.
ಅದೆಲ್ಲ ಹಳೆ ಮನೆ ದಿಂಬು ನೋಡಿ ಇದೆ. ಈಗ ನೀವು ಆ ಮನೆಗೆ ಹೋಗಿದ್ರಿ ನೋಡಿ ದೇವಸ್ಥಾನ ಹತ್ರ, ಆ ಮನೆ ನೋಡಿ, ಅದೆಲ್ಲ ಚಿತ್ರಗಳೆಲ್ಲ ನೋಡಿದ್ರೆ.
ಹಾ ಇವೆಲ್ಲ
ಹಾಂ, ಅದೆಲ್ಲ ಚಿತ್ರ ಬಿದ್ದುಬಿಡುತ್ತೆ ಈ ಥರ ಇದೆ ಸ್ವಲ್ಪ. ಅದೆಲ್ಲ ಚಿತ್ರಗಳು.
ಆ ನೋಡಿ ಎಷ್ಟು ಚಿತ್ರಗಳು ಹೆಂಗಿದೆ, ಯಾವ ತರ ಮಾಡಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
ಹ್ಞೂ, ಅದು ಅವಾಗಿಂದು. ಅದು ಮನೆ ಕೆಡುದು ಅಂದ್ಬಿಟ್ಟು ತಂದು ಇಲ್ಲಿ ಹಾಕಿದ್ದಾರೆ ಅಷ್ಟೇ ಅದನ್ನ.
ಓಕೆ,
ಹ್ಞೂ, ಎಲ್ಲ ತುಂಬ ಹಳೇದೇನೆ ಇದೆಲ್ಲ.
ಇವೆಲ್ಲ ಕೈಯಿಂದ ಮಾಡಿರೋ ಚಿತ್ರಗಳು.
ಅದೆಲ್ಲ ಕೈಯಿಂದ ಮಾಡೋದು.
ಹೌದು.
ಯಾವಾಗ ಮಿಷಿನ್ ಇಲ್ಲ. ಈಗ ನೂರು ವರ್ಷದಲ್ಲಿ ಮಿಷಿನ್ ಇತ್ತು, ನೂರು ನೂರೈವತ್ತು ವರ್ಷ ಮಿಷಿನ್ ಇಲ್ಲ ನೋಡಿ.
ಹಾ ಹೌದು.
ಇಲ್ಲೊಂದಿದೆ ನೋಡಿ, ತೋರಿಸ್ತೀನಿ. ಆಮೇಲೆ ಇಟ್ಟಿದಾರೋ ಗೊತ್ತಿಲ್ಲ, ಅದನ್ನ ತಗೊಂಡು ಹೋಗಿದಾರೋ ಗೊತ್ತಿಲ್ಲ. ನೋಡಿ, ಇದು ಹಳೆ ಬಾಗಿಲೇನೆ,
ಹಾ, ಕಟ್ ಮಾಡಪ್ಪ.
ಇದು ಹಳೆ ಬಾಗಿಲೇನೆ.
ಹ್ಮ್
ಇದೆಲ್ಲ ನೋಡಿ, ಫುಲ್ ಇದೆಲ್ಲ ಕೈಲಿ ಮಾಡೋದು ಇದೆಲ್ಲ. ನೋಡಿ, ಕುಸುರಿ ಆ ಥರ ಮಾಡಿದ್ದಾರೆ ನೋಡಿ ಇದೆಲ್ಲ. ಇದೆಲ್ಲ ಸಣ್ಣ ಸಣ್ಣ ಈಗೆಲ್ಲ ಮಿಷಿನ್ ಮಾಡ್ತಾರೆ.
ಹೌದು ಅಲ್ಲ, ಹೂವ ತರ ಹೂವ ತರ.
ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನ ಇದೆ ಡಿಸೈನು, ಆ ಡಿಸೈನ್ ಇದೆ.
ಹ್ಮ್ ಹಾ ದೇವಸ್ಥಾನದಲ್ಲಿನೂ ಸೇಮ್ ಡಿಸೈನ್ ಇದೆ ಅಲ್ಲ?
ಇದೇ ದೇವಸ್ಥಾನ ಆ ಡಿಸೈನ್. ಹಾಂ, ಅದೇ ದೇವಸ್ಥಾನದಲ್ಲಿ ಇರೋದು ಇದೇ ಡಿಸೈನು, ಅದೇ ಡಿಸೈನ್ ಮಾಡಿದ್ದಾರೆ ನೋಡಿ.
ಹೌದೌದು. ಹಾ
ಈಗ ಹೋಗಿ ನೋಡಿ ಗೊತ್ತಾಗ್ತದೆ ನಿಮಗೆ. ದೇವಸ್ಥಾನದ ಡಿಸೈನ್ ಇಲ್ಲಿ ಮಾಡಿರೋದು ಇಲ್ಲಿ.
ಓಕೆ, ದೇವಸ್ಥಾನದಲ್ಲಿ ಅಲ್ಲಿ ಬರುವಂತ ಪ್ಯಾಟರ್ನ್ಗಳನ್ನ ಯೂಸ್ ಮಾಡ್ಕೊಂಡು ಇವರು ಈ ಈ ಊರಿನ ಜಮೀನ್ದಾರು ಇದ್ರಲ್ಲ, ಅದಕ್ಕೋಸ್ಕರ ಆ ಊರಿನ ಜಮೀನ್ದಾರಿಗೂ ದೇವಸ್ಥಾನಕ್ಕೂ ಒಂಚೂರು ಟಚ್ ಕೊಟ್ಟು ಸಖತ್ತಾಗಿ ಇದ್ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ ಅಂದ್ರೆ ಹಾಂ, ಇದು ಆ ಬಾಗಿಲು ಅವಾಗಲೇ ಚಿಲ್ಕ ಹಿತ್ತ ಹಿತ್ತಾಳೆದು ಹಿತ್ತಾಳೆದೆಲ್ಲ.
ಅವಾಗಿ ನಾವು ಚಿಲ್ಕಗಳು, ಹಿತ್ತಾಳೆ ಚಿಲ್ಕಗಳು ನೋಡಿ.
ಹ್ಞೂ,
ಈ ಮರ ಎಷ್ಟು ದಪ್ಪ ಇದೆ, ಇದನ್ನ ಅಳ್ಳಾಡ್ಸೋಕ್ಕೂ ಆಗ್ತಾ ಇಲ್ಲ ನನಗೆ, ಹಿಂಗ್ ಅಳ್ಳಾಡ್ಸೋಕ್ಕೂ ಆಗ್ತಾ ಇಲ್ಲ ನನಗೆ, ಅಷ್ಟೊಂದು ಗಟ್ಟಿ ಇದೆ ಇದು.
ಎತ್ತಕ್ಕಾಗಲ್ಲ ಮರನ ನೋಡಿ, ಅಲ್ಲಾಡ್ಸಕ್ಕಾಗಲ್ಲ. ಹಾಂ, ಅಲ್ಲಾಡ್ಸಕ್ಕಾಗಲ್ಲ. ದಪ್ಪ ಇದೆ ಮರ ಅದು ಬರುತ್ತೆ.
ಮತ್ತೆ ಆಗಿನ ಕಾಲದ ಚಿಲ್ಕ ನೋಡಿ ಹೆಂಗಿದೆ.
ಹ್ಞೂ ಹಾಂ, ಈಗ ಈ ಮನೆ ಓನರು ತಮ್ಮಯ್ಯನ ಛತ್ರ ಅವರೇ ಅವರೇ ಫ್ರೀ ಕೊಟ್ಟರು ದೇವಸ್ಥಾನಕ್ಕೆ.
ಆಗಿನ ಕಾಲದ ಚಿಲ್ಕ.
ಈಗ ನೀವು ಹೋಗಿದ್ದಿಲ್ಲ, ಈ ಮನೆ ಓನರ್ ಇದ್ದಲ್ಲ, ನೀವು ಅಲ್ಲಿ ಹೋಗಿದ್ದ ದೇವಸ್ಥಾನಕ್ಕೆ, ಅದನ್ನ ಫ್ರೀ ಕೊಟ್ಟಿರೋದು ಅದು ಜಾಗ ಅವ್ರಿಗೆ ದೇವಸ್ಥಾನ.
ಈ ಮನೆ ಓನರು. ಹಾ, ಹೌದು. ಓ, ತಮ್ಮಯ್ಯನ ಛತ್ರಕ್ಕೆ ಈ ಮನೆ ಓನ್ ಓನರು ತಮ್ಮಯ್ಯನ ಛತ್ರದ ಅದು
ಛತ್ರ ಛತ್ರ ಅಂತ ಅದಕ್ಕೆ ಅದು ತಮ್ಮ ಅದು ಕಳಸಾಪುರ ತಮ್ಮಯ್ಯ ಛತ್ರ ಅಂತಾನೆ ಹೆಸರು ಈಗಲೂ. ಅವ್ರ ಒಳಗಡೆ ಫೋಟೋ ಇದೆ ನೋಡಿ.
ತಮ್ಮಯ್ಯ ಅವರ ಅವರೇನೆ ಆ ಜಾಗನ ಕೊಟ್ಟಿರೋದು, ಆ, ದಾನ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಒಳ್ಳೆಯವರು.
ಹ್ಞೂ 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 ಹಾಂ, ಅದು ನೀವು ಹೋಗಿದ್ದಲ್ಲ ಮಠ, ಶಂಕರ ಮಠ. ಹಾಂ, ಅದು ಆಮೇಲೆ ಅದು ಪಕ್ಕ ನೀವು ಅಲ್ಲಿ ಬಂದು, ನೀವು ಅಲ್ಲಿ ಬಂದ್ರ ನೀವು ಅಲ್ಲಿ ಬಂದ್ರ ನೀವು ಅಲ್ಲಿ ಆ ಕ ಆ ಕಡೆ ಬಂದು, ಆ ಕಡೆಯಿಂದ ಬಂದರೆ ಇಲ್ಲಿಂದ ಅಲ್ಲಿ ತನಕ ಕಾಂಪೌಂಡ್ ಇದೆ ಜಾಗ, ಅದನ್ನು ಅವರೇ ಇವರೇ ಇವರೇ ಕೊಟ್ಟಿರೋದು.
ಹಾ ಹಾ ಆ ಕಡೆ ಬಂದಿಲ್ಲ, ಈ ಕಡೆಯಿಂದ ಬಂದೆ. ಹಾ ಹಾ
ಅಕ್ಕ, ಒಂಚೂರು ಕಟ್ ಮಾಡಿರಿ.
ಹ್ಞೂ
ಫ್ರೆಂಡ್ಸ್, ಇದು ನೋಡಿ ಹಳೆ ಕಾಲದಲ್ಲಿ ಇರುವಂತಹ ಬಾಗಿಲುಗಳು. ಅವಾಗ ಚಿಲ್ಕಗಳು ಅಂತ ಇದು ಮಾಡ್ತಾ ಇದ್ರಲ್ಲ, ಎಷ್ಟು ಮಾಡಿದ್ರು ಗಟ್ಟಿಯಾಗಿದೆ, ಕಳಿಯಕ್ಕೆ ಆಗಲ್ಲ.
ಅದೇ ಚಿಲ್ಕ, ಅದೇ ಚಿಲ್ಕ. ಹ್ಞೂ ಹ್ಞೂ ಇಲ್ಲಿ ಎಲ್ಲ ಮನೆಗೂ ಅದೇ ಇರೋ ಚಿಲ್ಕ ಇವತ್ತಿಗೂ ಅದೇ.
ಇಲ್ಲಿ ಈ ತರ ಇಷ್ಟೊಂದು ಆ
ಹ್ಞೂ, ಇವತ್ತಿಗೂ ಅದೇ ಚಿಲ್ಕನೇ ಇರೋದು.
ಇದೇ ಚಿಲ್ಕ, ಬೇರೆ ಏನು ಕಬ್ಬಣದಿಂದ ಏನ್ರಿಂದ ಏನೂ ಮಾಡಿಲ್ಲ, ಇದು ಮಾತ್ರ ಗ್ರಿಪ್ ಕೊಟ್ಕೊಂಡಿದ್ದಾರೆ. ಇಲ್ಲಿ ಏನು ಎಳೆದ್ರೂ ಬರಲ್ಲ. ಇಲ್ಲಿಗೆ ಇಲ್ಲೊಂದು ಇದ್ ಕೊಟ್ಟಿದ್ದಾರೆ. ಹತ್ರ ಬಾಪೋಟ, ಇಲ್ಲಿಗೊಂದು ಗಟ್ಟಿಯಾಗಿ ಇದು ಮಾಡಿ ಇಲ್ಲಿ ಹಿಂಗ್ ಹೋಗೋದು ಇಷ್ಟೇ. ಸಖತ್ತಾಗಿದೆ.
ಹ್ಞೂ, ಇವೆಲ್ಲ ಹಳೇದಲ್ಲೇ, ಇವೆಲ್ಲ ಹಳೆ ಕಿಟಕಿ.
ಆ ನೋಡಿ ಮರಗಳು ನೂರ ಎಪ್ಪತ್ತು ನೂರ ಎಂಬತ್ತು ವರ್ಷ ಆದ್ರೂ ಕೂಡ ಹೆಂಗೆ ಇದು ಏನು ಇದಾಗದೆ ಸೇಮು ಇನ್ನ ಗಟ್ಟಿ ಗಟ್ಟಿ ಆಗ್ತಾ ಇದೆ.
ಏನಾಗಿಲ್ಲ, ಅದೇ ಮರ ಇದೆ, ಚೇಂಜೇ ಮಾಡಿಲ್ಲ.
ಆ, ಯಾವ್ದೇ ತರ ಹಾನಿ ಆಗದೆ ಇದ್ ಮಾಡಿದ್ದಾರೆ. ಒಂದ್ ಸ್ವಲ್ಪ ನೀವೇನು ಪೇಂಟಿಂಗ್ ಮಾಡ್ತೀರಾ ಆಂಟಿ? ಪಾಲಿಶ್ ಮಾಡಿಸ್ತೀರಾ?
ನಾವೇನು ಪೈಂಟ್ ಪಾಲಿಶ್ ಗೀಲಿಶ್ ಏನು ಮಾಡಿಸಿಲ್ಲ ಅದಕ್ಕೆ, ಅದೇನು ಚೂರು ಬಣ್ಣ ಹೊಡೆದಿದ್ದಾರೆ ಅಷ್ಟೇ.
ಏನು ಮಾಡ್ಸಿಲ್ಲ ಅವಾಗಿಂದ. ಹಾ ಹಾ
ಅದೇನು ಬ ಏನು ಹಳೆ ಹಳೆ ನೋಡಿದ ಹಳೆ ತೋರಿಸ್ತೀನಿ, ಇಲ್ಲಿ ಬರ್ತೀವಿ ಚೂರು ಇದು ಮಾಡಿದ್ದಾರೆ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹಾ
ನೀವು ಅಟ್ಟ ನೋಡಲ್ಲ, ಮುಂದೆ ನೋಡಲ್ಲ, ಅದು ಅದೆಲ್ಲ ಫುಲ್ ಅದೇನೆ ಹಳೆದೇನೆ ಅದೆಲ್ಲ.
ಹಾ ಹಾ ಓಕೆ.
ನೋಡಿ ಇದು ಕುಸ್ರಿ ನೋಡಿ, ಇದು ಬಾಗಿಲೆಲ್ಲ ಅದು ಅವಾಗಿನ ಅವತ್ತಿನ ಕಾಲದ ಇದೆಲ್ಲ.
ಹಾ ನೋಡಿ ಇಲ್ಲೂ ಒಂಥರ ಡಿಫ್ರೆಂಟ್ ಆಗಿ ಹೂವಿನ ತರ ಮಾಡಿರೋ ಕುಸುರಿ ಮಾಡಿದ್ದಾರೆ, ಅವಾಗ ಮಾಡಿರುವಂತದ್ದು.
ಹಾಂ ನೋಡಿ ಇದು, ಹಾಂ ಅದೇ ಅವಾಗ ಮಾಡಿರೋದೆ ನೋಡಿ. ಅಲ್ಲಿ ಬಾಗಿಲು, ಇದು ಬಾಗಿಲು ಕ್ಲೋಸ್ ಮಾಡಿದ್ದಾರೆ ನೋಡಿ.
ಹಾ ಹಾ ಇಲ್ಲೂ ಕೂಡ ಯಾರೋ ಬ್ಯಾಚುಲರ್ ಬಂದ್ರೆ ಇಲ್ಲೂ ಕೂತ್ಕೊಳ್ಳೋದು.
ನೀವು ಇದೆಲ್ಲ ರೂಮ್ ಇದೆಯಲ್ಲ, ಆ ರೂಮಿಂದ ಇದು ಬಚ್ಚಲ ಮನೆ. ಹಾಂ, ಬ್ಯಾಚುಲರು ಡ್ರೈವರು ನೋಡಿ. ಇಲ್ಲಿ ಇದೆ ಬಾಗಿಲು, ನಾವು ಹಿಂಗೆ ಓಡಾಡ್ತೀವಿ ನೋಡಿ, ಹಿಂಗಿಂದ ಹಂಗೆ ಓಡಾಡ ಆ ಮಧ್ಯದ ಅಲ್ಲಿಗೆ ಬರ್ತಾ ಇದ್ದು.
ಓಕೆ.
ಇದು ಕ್ಲೋಸ್ ಮಾಡಿದ್ದಾರೆ ಅಷ್ಟೇ ಈಗ.
ಮೊದಲು ಇಲ್ಲೂ ಒಂದು ಬಾಗ್ಲಿತ್ತು, ಈ ಬಾಗ್ಲಿಂದ ಆ ರೂಮ್ಗೆ ಹೋಗೋ ತರ ಬಾಗ್ಲಿತ್ತು.
ಹಾಂ, ಇದೊಂದು ಹಾಲು. ಹಾಂ, ಆ ರೂಮಿಗೆ, ಹಾಂ ಆ ರೂಮಿಗೆ ಹೋಗಂಗೆ, ಅಜ್ಜಿ ರೂಮಿಗೆ ಹೋಗಂಗೆ ಈ ಕಡೆಯಿಂದ ಆಯಿತು.
ಆ
ಈಗ ಯಾರು ಬಂದರೆ ಒಳಗಡೆ ಬರಲ್ಲ ಅಂದ್ರೆ ಹಿಂಗಿಂದ ಹೋಗಿ ನೋಡ್ಕೊಂಡು ಬರೋರು. ಇದೊಂದು ರೂಮ್, ಅದೊಂದು ರೂಮ್.
ಓಕೆ.
ಅವಾಗ ಏನು ಬಾಗಿ ನೀ ನೆಲ ಅಂದ್ರೆ ಅದು ಇದು ಬರುತ್ತಲ್ಲ ಇಲ್ಲೇ ಚಿಕ್ಕ ಚಿಕ್ಕದು ಬರುತ್ತಲ್ಲ ಇದು ಸಿ ಇದ್ರದ್ದು ಹೆಂಚಿಂದು ಹೆಂಚು ಆ ಥರದ ಅದು ಆ ರೂಮ್ ಇದ್ದಿದ್ದು.
ಹಾ ಚಿಕ್ಕ ಚಿಕ್ಕದು. ಹಾ ಹಾ ಹೆಂಚು ಆ ರೂಮಲ್ಲಿ.
ಅದೇ ಕ್ಲೋಸ್ ಮಾಡಿಬಿಟ್ಟು ಈಗ ಕ್ಲೋಸ್ ಮಾಡಿದ್ದಾರೆ ಅಷ್ಟೇ. ನಿಮ್ಗೆ ಟಾಯ್ಲೆಟ್ ರೂಮ್ ಮಾಡಿದ್ದಾರೆ ಅಷ್ಟೇ.
ಓಕೆ.
ಅಕ್ಕ, ಡಿಸೈನ್.
ಹಾಂ ಹ್ಞೂ, ಅವೆಲ್ಲ ತುಂಬ ಹಳೇದು, ಒಂಚೂರು ಇದು ಪೇಂಟಿಂಗ್ ಮಾಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ, ಎಲ್ಲ ಹಳೆ ಹಳೆದೇ ಬಾಗಿಲುಗಳೆಲ್ಲ.
ಹಾ ನೋಡಿ ಇಲ್ಲೂ ಚೆನ್ನಾಗಿದೆ ಇದು. ಹಾಂ ಓಕೆ ಓಕೆ.
ಈಗ ಹಾಂ ಸಿಂಗಲ್ಲು ಇದೆಲ್ಲ ಫುಲ್ ಎಲ್ಲ ಹೆಂಚೆಲ್ಲ ಹಾಗೆ ಇದ್ದಾನೆ ಈಗಿನ.
ಇಲ್ಲೂ ಕೂಡ ನೀವು ಯಾರಾದರೂ ಬಂದು ಅಂದರೆ ಸಿಂಗಲ್ ಆಗಿ ಈ ರೂಮಲ್ಲಿ ಗ್ರೂಪ್ ಟ್ರಿಪ್ಪಲ್ಲಿ ಯಾರಾದರೂ ಡ್ರೈವರ್ಗಳಿರ್ತಾರೆ ನೋಡಿ, ಅವರು ರೆಸ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಈ ರೂಮ್ನ ಇಟ್ಟಿದ್ದಾರಂತೆ.
ಹ್ಞೂ
ಯಾರೋ ಯಾಕೆ ಅಂತಂದರೆ ಫ್ಯಾಮಿಲಿಗಳ ಜೊತೆ ಅವರು ಬಂದಿರ್ತಾರೆ, ಅವರು ಕಾರಲ್ಲಿ ಮಡಗೋದು ಬೇಡ ಅಂತ ಅಂದ್ಬಿಟ್ಟು ಈ ರೂಮ್ ಕೊಡ್ತಾರಂತೆ.
ಹಾಂ ಜೊತೆ ಕಾರು. ಹಾಂ ಹಾಂ ಓಕೆ.
ಸಖತ್ತಾಗಿದೆ ನೋಡಿ ಐಡಿಯಾ.
ಹಾಂ, ಅದು ಅವ್ರಿಗೆ ಕೊಡ್ತೀವಿ ಅಷ್ಟೇ.
ಹಾಂ
ಇದು ಮೇಲೆ ಮಾಮೂಲಿ ಹೆಂಚೆ ಇದೆಲ್ಲ ನೋಡಿ, ಇದೆಲ್ಲ ಮ ಅವಾಗಿಂದು ನೋಡಿ, ಇದೆಲ್ಲ ಇವೆಲ್ಲ ಇವೆಲ್ಲ ಅವಾಗಿಂದ ಇವೆಲ್ಲ ಮರದಲ್ಲೇ ಕೂರಿಸಿರೋದು ನೋಡಿ.
ಓಕೆ. ಹಾಂ
ಇವತ್ತಿನ ಕಾಲದಲ್ಲಿ ಈ ಥರ
ಇದು ಎಷ್ಟು ಅಗಲ ಇದೆ ಆಂಟಿ ಬಾಗ್ಲು? ಇಲ್ಲಿಂದ ಇಲ್ಲಿಗೆ ಮೂರಡಿ ಬಾಗ್ಲು ಇಟ್ಟಿದಾರಾ?
ಮೂರಡಿ ಇದೆಲ್ಲ, ಮೂರಡಿ ಇದ್ರೆ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬನ್ನಿ, ಗೊತ್ತಾಗ್ತದೆ ನಿಮಗೆ ಎಷ್ಟು ಅಡಿ ಬರುತ್ತೆ ಅಂತ.
ಹಾ, ನಾಲ್ಕು ಅಡಿ ಬರುತ್ತಾ?
ನಾಲ್ಕು ಅಡಿ ಬರುತ್ತೆ, ಮೂರುವರೆ ನಾಲ್ಕು ಬರುತ್ತೆ
ಫ್ರೆಂಡ್ಸ್ ನೋಡಿ ಇಲ್ಲಿ ಇಂದ ಯಾವ ತರ ಅಂದ್ರೆ ಒಂದಡಿ ಫುಲ್ಲು ಒಂದಡಿ ಬಾಗ್ಲು, ಇಷ್ಟೊಂದು ಅಡಿ ಬಾಗ್ಲು ಬರುತ್ತೆ.
ನೋಡಿ, ಇಲ್ಲಿ ತನಕ ಬರುತ್ತೆ ನೋಡಿ, ಇಷ್ಟು ಬರುತ್ತೆ ನೋಡಿ, ಇಲ್ಲಿಂದ ಹಿಡಿದು ನೋಡಿ ಇಲ್ಲಿ ಸಮ, ಅಲ್ಲಿಗೆ ನಮ್ಮ ಕೈ ಇಲ್ಲಿಗೆ ಬರುತ್ತೆ, ಇಷ್ಟು ಬರುತ್ತೆ, ಇಷ್ಟು ಬರುತ್ತೆ.
ಹಾ ಇಷ್ಟು ಬರ್ತಾ ಇದೆ ಅಲ್ಲ?
ಹ್ಞೂ ಹ್ಞೂ ಇಲ್ಲಿ ಕಿಟಕಿ ನೋಡ್ಕೊಳ್ಳಿ, ಗೊತ್ತಾಗ್ತದೆ ನಿಮಗೆ.
ಹಾ ಹೌದು.
ಕಿಟಕಿ ಆ ಕಿಟಕಿ ಸೇಮ್ ಅಷ್ಟೇ ಹೊರಗಡೆ ನಾವಲ್ಲ ಅಲ್ಲೇ ಕಂಪ್ಯೂಟರ್ ಇಟ್ಟಿದ್ರು ಅಲ್ಲಿಗೆ.
ಹಾ, ಕಂಪ್ಯೂಟರ್ ಇಟ್ಟಿರೋದು ಆ ಕಡೆ.
ಹಾ, ಕಂಪ್ಯೂಟರ್ ಇಟ್ಟಿದ್ರು ನೋಡಿ. ಇದು ಕಿಟಕಿ ಅಷ್ಟೇ ಇದ್ದಿದ್ದು, ನಾವು ಕ್ಲೋಸ್ ಮಾಡಿರೋದು ಕಿಟಕಿ ಇದು.
ಓಕೆ, ಬಾಗ್ಲು ಕೂಡ ಇಷ್ಟು ದಪ್ಪ ಇದೆ.
ಹಾ,
ಬಾಗ್ಲು ಅಲ್ಲದೆ ಇದು ಅಷ್ಟು ದಪ್ಪ ಇದೆ ನೋಡಿ.
ಅಲ್ಲ ಹಳೆ ಚಿಲ್ಕನೆ ಅದೆಲ್ಲ, ಇವೆಲ್ಲ ಹಳೆ ಚಿಲ್ಕಗಳೇ.
ಅಯ್ಯೋ, ಇದನ್ನ ಅಳ್ಳಾಡ್ಸಕ್ಕೆ ಆಗ್ತಾ ಇಲ್ಲ. ಈ ಬಾಗ್ಲು ಕೂಡ ನಾವು ಹಿಂಗ್ ತೆಗ್ದು ಹಿಂಗ್ ಹಾಕ್ತೀವಿ ಅಂತಂದ್ರೆ ಅಷ್ಟು ಗಟ್ಟಿ ಇದೆ ಇದು ಕೂಡ.
ಹ್ಮ್ ಚಿಲ್ಕ ಎಲ್ಲ ಈಗ ಆಗ್ತದೆ ಅಷ್ಟೇ, ಅವೆಲ್ಲ ಎಲ್ಲ ಹಳೆ ಚಿಲ್ಕಗಳೇ ಈಗ ಆಗ್ತದೆ ಅಷ್ಟೇ.
ಹಾ, ಅದೇ ಮರ.
ನೋಡಿ ಇದು ಅಷ್ಟೇ, ಇದು ಹಳೆ ಬಾಗಿಲು ನೋಡಿ, ಡಿಸೈನ್ ನೋಡಿ ಇದು ಯಾವ ತರ ಫುಲ್ ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಡಿಸೈನ್ ಇರೋದು ನೋಡಿ, ಲೈಟ್ ಹಾಕ್ತೀನಿ.
ಓಕೆ ಓಕೆ.
ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಇದೆಯಲ್ಲ ಅದೇ ಡಿಸೈನ್ ಇರೋದು.
ನಾವು ಬೇಲೂರಿನ ಒಳಗಡೆ, ಬೇಲೂರು ಒಳಗಡೆ ದೇವಸ್ಥಾನದಲ್ಲಿ ಇರುವಂಥ ಚಿತ್ತಾರಗಳು ಏನಿದೆ ಆ ಚಿತ್ತಾರಗಳನ್ನ ಇಲ್ಲಿ ಈ ಈ ಜಮೀನ್ದಾರು ಮನೆಗೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಲೈಟ್ ಆನ್ ಆಗುತ್ತಾ?
ಚಿತ್ತಾರಗಳನ್ನ ಪ್ರತಿಯೊಂದು ಹೂವಗಳು ಇದು ಮಾಡಿದ್ದಾರೆ.
ಕಾಣಿಸ್ತಾ ಇದೆಯಾ? ಈ ಸಣ್ಣದು ಕಾಣಿಸ್ತಾ ಇದೆಯಾ ನಿಮಗೆ?
ಫ್ರೆಂಡ್ಸ್, ಈ ಮನೆ ಬಂದು ಹನ್ನೆರಡು ಕಂಬದ ಮನೆ ಅಂತ ಹೇಳ್ತಾ ಇದ್ದಾರೆ. ಕಂಬಗಳು ಅಂತ ಕಂಬಗಳು ಇಟ್ಟು ನಿಲ್ಲಿಸಿ ಕಟ್ಟಿರುವಂಥ ಮನೆಗಳು. ಇವಾಗ ಕಂಬಗಳನ್ನು ಕೂಡ ಬೀಳಿಸ್ದೆ ಅವರು ಗೋಡೆನ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಕಂಬ, ಇಲ್ಲೊಂದು ಕಂಬ, ಒಂದು ಎರಡು ಮೂರು ನಾಲ್ಕು ಐದು ಆರು.
ಹನ್ನೆರಡು,
ಇನ್ ಮಿಕ್ಕವೆಲ್ಲಿದೆ?
ಏಳು, ಎಂಟು, ಒಂಬತ್ತು. ಅಲ್ಲ ಅದು ಅದು ಗೋಡೆ ಸರಿ ನೋಡಿ, ಒಂದು ಹಾ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅದು ಮೂಲೆ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಗೋಡೆ ಸರಿದ್ಯಾ? ಓಕೆ ಓಕೆ. ಓ, ಅಲ್ಲೂ ಕಂಬಗಳಿತ್ತು, ಮಧ್ಯಕ್ಕೆ ಸೇರ್ಕೊಂಡಿರೋದನ್ನ ಗೋಡೆ ಮಾಡಿ ಇದು.
ಹಾ, ಅದು ಕಂಬಗಳೇ ಮಧ್ಯಕ್ಕೆ ಸೇರ್ಕೊಂಡಿದೆ ಕಂಬಗಳು ಅಂತ. ಕಂಬ ಮಧ್ಯದಲ್ಲಿ ಡಿಸೈನ್ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹಾ ಓಕೆ, ಹನ್ನೆರಡು ಕಂಬದ ಮನೆ ಆಗಿತ್ತಂತೆ ಇದು.
ಹ್ಮ್
ಇವಾಗ ನೋಡಿ, ಇವಾಗ ಒಂದೊಂದು ಕೆಲವು ಕಡೆ ಆಲ್ಟ್ರೇಷನ್ ಮಾಡಿಬಿಟ್ಟು ಇದು ಮಾಡಿದ್ದಾರೆ.
ತೊಲೆ ತೊಲೆ ಇದೆ.
ಮತ್ತೆ ತೊಲೆ, ಮತ್ತೆ ಇಲ್ಲಿ ಇಷ್ಟು ಹೈಟಿಗೆ ಏನಕ್ಕೆ ಕಡಿಮೆ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಕೂಲ್ ಆಗಿರಲಿಲ್ಲ, ಅದ್ರ ಮೇಲ್ಗಡೆ ಅಟ್ಟ ಮಾಡಿದ್ದಾರೆ. ಅಟ್ಟ ಅಂತ ಅಂದ್ರೆ ಒಂದೊಂದು ಈ ಮನೆಗೆ ಒಂಥರ ಹೆಂಗೆ ಅಟ್ಟ ಮಾಡಿದ್ದಾರೆ ಅಂದ್ರೆ ಡಿಫ್ರೆಂಟ್ ಆಗಿ ಇಲ್ಲಿಂದ ಮೇಲ್ಗಡೆ ಹೋದ್ರೆ ಬೇರೆ ಕಾಣಿಸುತ್ತೆ, ಆದ್ರೆ ಇನ್ನೊಂದ್ ಕಡೆಯಿಂದ ಹೋದ್ರೆ ಆ ಅಟ್ಟ ಬೇರೆ ಸಿಗುತ್ತೆ, ಎರಡು ಅಟ್ಟ ಸಿಗುತ್ತೆ ಅಂತ ನೀವೇ ಹೇಳಿ.
ಹ್ಞೂ, ಎರಡು ಅಟ್ಟ, ಎರಡು ಅಟ್ಟ. ಈಗ ನಾವು ಈ ಹಾಲಿಂದ ಹೋಗ್ತೀವಿ ಅಂದ್ರೆ ಹಾಲಿಂದ ಇದೊಂದೇ ಹಾಲಿಗೆ ಹಾಲು ಅಟ್ಟ ಬರುತ್ತೆ.
ಹಾ,
ಇನ್ನೊಂದು ನಾವು ಅಡುಗೆ ಮನೆಗೆ ಹೋಗ್ತೀವಿ ಅಂದ್ರೆ ಅದು ಹೊರಗಡೆ ಎಂಟ್ರೆನ್ಸ್ ಇಂದ ಅದಕ್ಕೆ ಅಟ್ಟ ಇದೆ. ಒಟ್ಟ ಇದು ಮೂರು ಅಟ್ಟ ಬರುತ್ತೆ, ಮೂರು ಅಟ್ಟ ಇದೆ. ಇದು ಇದು ಹಾಲ್ ಬಿಟ್ಟು ಅಟ್ಟ ಬಿಟ್ರೆ ಅಡುಗೆ ಮನೆಗೆ ಹೋಗ್ತೀವಿ ಅಂದ್ರೆ ಅಡುಗೆ ಮನೆಯಿಂದ ಒಂದು ಒಳಗಡೆ ಅಟ್ಟ ಬರುತ್ತೆ, ಹೊರಗಡೆಯಿಂದ ಬರಬೇಕು. ಅದು ಮುಂಚೆ ಒಳಗಡೆ ಇದೆ, ಈ ಎಂಟ್ರೆನ್ಸ್ ಅಲ್ಲಿ ಹೋಗ್ಬೇಕಾಯ್ತು. ಈಗ ಸುಮ್ಮನೆ ನಾವು ಹೊರಗಡೆ ಮಾಡಿದ್ವಿ. ಮತ್ತೆ ಆ ರೂಮ್ ಅಜ್ಜಿ ರೂಮಲ್ಲಿ ಇದೆಯಲ್ಲ, ಅಜ್ಜಿ ರೂಮಿಂದನೂ ಒಂದು ಅಟ್ಟಕ್ಕೆ ಹೋಗಕ್ಕೆ ರೂಮು ಅಜ್ಜಿ ರೂಮಿಂದು.
ಬನ್ನಿ ನಾವು ಆ ರೂಮ್ಗೆ ಹೋಗೋಣ. ಇಲ್ಲಿ ಫ್ರೆಂಡ್ಸ್, ಈಗ ನಾನು ಈ ರೂಮಲ್ಲೇ ಇದ್ದೀನಿ. ಇದು ಅಜ್ಜಿ ರೂಮ್ ಅಂತ ಹೇಳ್ತಾರಂತೆ.
ಅದು ಹಿಂದೆಗಡೆ ಅಜ್ಜಿ ರೂಮನೆ ನೋಡಿ.
ಅಜ್ಜಿ ರೂಮ್ ಅಂತ ಅಂದ್ರೆ
ಗಿಣಿಗಳು ಎಷ್ಟು ಚೆನ್ನಾಗಿ ನೋಡಿ.
ಇಲ್ಲಿ ಲಕ್ಷ್ಮೀ ದೇವತೆ ಮತ್ತೆ ಆನೆಗಳನ್ನ ಕೆತ್ತಿ ಇಲ್ಲಿ ಗಿಣಿಗಳನ್ನೆಲ್ಲ ಕೆತ್ತಿದ್ದಾರೆ. ಇಲ್ಲಿ ನೋಡಿ, ಪ್ರತಿಯೊಂದು ಹತ್ರ ಬಾಪ ತೋರಿಸು. ನೋಡಿ, ಗಿಳಿಗಳು ರೆಕ್ಕೆ ಬಿಟ್ಕೊಂಡು ಇದ್ ಮಾಡ್ಕೊಂಡು ಪಕ್ಕ ಪಕ್ಕದಲ್ಲಿ ಒಂದೊಂದಕ್ಕೂ ಒಂದೊಂದಕ್ಕೂ ಜಾಯಿಂಟ್ ಆಗಿರೋ ತರ ಇದೆ.
ಕಿಸು
ಇದು ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿನೂ ಮತ್ತೆ ಆನೆಗಳಿದೆ. ಇದು ಆ ಕಾಲದಲ್ಲಿ ಏನಂತ ಅಂತ ಅಂದ್ರೆ ಇವ ಏನೋ ಬಾಣಂತಿ ಮನೆ ಮತ್ತೆ ಏನಾದ್ರೂ ಅಜ್ಜಿ ರೂಮು, ಆ ಅಜ್ಜಿ ಯಾರು ಬಾಣಂತಿ ಮತ್ತೆ ಮನೇಲಿ ಯಾರಾದ್ರೂ ಮನೇಲೇ ಇರ್ತಾರೆ, ಮನೆ ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಅಂತ ಅವ್ರಿಗೆ ಮಾತ್ರ ಈ ಮನೆ.
ಅಜ್ಜಿ ರೂಮ್ ಇದು ಎರಡು ಹೋಗಲ್ಲ ಅಂತ. ಮತ್ತೆ ಇದು ಇಡ್ತಾರ ದುಡ್ಡು ಏನ್ ಇಡ್ತಾರೆ, ಹಣಕಾಸು ಇಡ್ತಾರಲ್ಲ ಆ ಗೋಲ್ಡು.
ಇದ್ರು ರೂಮ್ನ ವಿಶೇಷತೆ ಏನು ಅಂತ ಅಂತ ಅಂದ್ರೆ ಆ ಗೋಲ್ಡು, ಸಿಲ್ವರು ಮತ್ತೆ ಮನೆಗೆ ಬೇಕಾಗಿರುವಂತ ಪತ್ರಗಳು, ಲೆಕ್ಕಪತ್ರಗಳು ಅವನ್ನೆಲ್ಲ ಈ ರೂಮಲ್ಲಿ ಇಡ್ತಾ ಇದ್ರು.
ಹಾಂ, ಅದಕ್ಕೆ ಪತ್ರಗಳು ಎಲ್ಲ ಅದು. ಹ್ಞೂ
ಇದು ಒಂದು ಆ, ಕುಬೇರ ಮೂಲೆ ಅಂತ ಹೇಳ್ತಾರಲ್ಲ, ಆ ತರ ಕು- ಆ ಕುಬೇರ ಮೂಲೆಯಲ್ಲಿ ಈ ಮನೆಯ ಎಲ್ಲ ಆಸ್ತಿ ಅಂತಸ್ತು, ವಜ್ರ ವೈಡೂರ್ಯ ಅವನ್ನೆಲ್ಲ ತಗೊಬಂದು ಇಲ್ಲೇ ಇಡ್ತಾ ಇದ್ದು.
ಹಾಂ, ಇದು ಇದು ಕುಬೇರ ಮೂಲೆ ಬರುತ್ತೆ ಇದು. ಹ್ಞೂ ಹ್ಞೂ ಇದು ಅದೇ ಈ ಕುಬೇರನ ಮೂಲೆ ಬಂದರೆ ಕುಬೇರನ ಮೂಲೆನೇ ಇದು.
ಬನ್ನಿ ತೋರ್ಸಿ. ಹಾ
ಇದು ನಾನು ನಿಮಗೆ ತೋರಿಸಿದೆ ನೋಡಿ ಎಂಟ್ರೆನ್ಸು.
ಹಾ
ನೋಡಿ, ಇಲ್ಲಿಂದ ನಾವು ಬರ್ತಾ ಇದ್ದಿದ್ದು.
ನಾನು ಆಕ್ಚುಲಿ ಇವಾಗ ಇದೇ ರೂಮಲ್ಲಿ ಇದ್ದೀನಿ, ನಾನೆಲ್ಲ ಗಲೀಜ್ ಮಾಡ್ಬಿಟ್ಟಿದ್ದೀನಿ.
ಹಾಂ ಹಾಂ ಇದು ನಾವು ನಿಮ್ಗೆ ಅಲ್ಲಿ ಬಾಗಿಲು ತೋರಿಸಿದೆ ನೋಡಿ, ಅಲ್ಲಿಂದ ಇಲ್ಲಿಗೆ ಒಳಗೆ ಬರ್ತಾ ಇದ್ದಿದ್ದು.
ಹಾ
ಅಲ್ಲಿ ಇಲ್ಲಿ ಎಂಟ್ರೆನ್ಸು ಹಿಂಗಿಂದ ಅಂದರೆ.
ಓಕೆ, ಆ ಬಾಗ್ಲಿಂದ ಇಲ್ಲಿಗೆ ಹಿಂಗೆ ಒಳಗಡೆ ಬಂದು ಯಾರನ್ನಾರ ನೋಡ್ಬೇಕು ಅಂತ ನೋಡ್ಕೊಂಡು ಹಿಂಗಿಂದಾನೇ ಹೊಂಟೋಗ್ಬಿಡ್ತಾ ಇದ್ರು.
ಆಮೇಲೆ ಇಲ್ಲೊಂದು ಮೆಟ್ಲಿ ತಟ್ಟ ಇತ್ತು ಇಲ್ಲಿ, ಅದು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ.
ಓಕೆ ಓಕೆ ಈ ಮೇಲ್ಗಡೆ ಹೋಗಿ ಆ ಮೆಟ್ಲು ತರ ಹೋಗಿ ಅಟ್ಟ ಇತ್ತು ಇಲ್ಲಿ.
ಮೆಟ್ಲಂದ್ರೆ ಇದು ಹಾಕೊಂಡು ಹತ್ತೋರು. ಹಾಂ ಅಂದರೆ ಅಟ್ಟ ಒಟ್ಟು ಅಟ್ಟ ಇತ್ತು, ನಾನು ನೋಡ್ಬಿಟ್ಟು ಇತ್ತು, ಮೆಟ್ಲಿರಲಿಲ್ಲ ಮೊದಲು, ಇಷ್ಟು ಸ್ಕ್ವೇರ್ ಟೈಪಲ್ಲಿ ಇತ್ತು, ಒಟ್ಟು ಕ್ಲೋಸ್ ಮಾಡಿದ್ದಾರೆ ಅಷ್ಟೇ ಅದನ್ನ.
ಹಾ ಹಾ ಓಕೆ, ಇಲ್ಲಿ ಮೇಲ್ಗಡೆ.
ಇದು ಮಾಮೂಲಿ ಹಳೇದು ಕಿಟಕಿ ಇದು, ಈಗಿಂದಲ್ಲ, ಇದು ಹಳೆ ತುಂಬ ವರ್ಷದ ರೂಮ್ ರೂಮಿಗೆ ಇದು ಕಿಟಕಿ ಹೀಗೆ ಮಾಡಿದ್ದಾರೆ ಅಷ್ಟೇ.
ಹಾ
ಇದು ಮಾತ್ರ ಹಳೇದು.
ಹಾ
ಇದು ಕಿಟಕಿ ಬರಲ್ಲ, ವಿಂಡೋ ಬರಲ್ಲ, ಇದು ಹಳೇದು ನೋಡಿ ಕಿಟಕಿ ಎಲ್ಲ. ಅದೊಂಚೂರು ಓಪನ್ ಮಾಡಿಬಿಟ್ಟು ಗಾಳಿ ಬರಕ್ಕೆ ಮಾಡಿದ್ದಾರೆ ಅಷ್ಟೇ.
ಓಕೆ, ಒಂಥರ ಓಕೆ, ಇದು ಕಿಟಕಿ ತರ ಮಾಡಿದ್ದಾರೆ ಒಂಥರ ಏನೋ ಇದ್ ಮಾಡಕ್ಕೆ, ಇದನ್ನ ಗಾಳಿ ಬರ್ಲಿ ಅಂತ ಅನ್ಬಿಟ್ಟು ಮಾತ್ರ ಈ ಕಡೆಯಿಂದ ಈಗ ರೀಸೆಂಟ್ ಆಗಿ ಓಪನ್ ಮಾಡಿದ್ದಾರೆ.
ಹ್ಞೂ ಇದೆಲ್ಲ ಹಳೆ ಕಿಟಕಿನೇ. ಈಗ ಈಗ ಒಂದು ಎರಡು ವರ್ಷ ಆಯ್ತು ಮಾಡಿ ಅಷ್ಟೇ ಇದನ್ನು. ಕಿಟಕಿ ಮಾತ್ರ ಹಳೇದೆ, ಯಾವ ಕಾಲದ ಗೊತ್ತಿಲ್ಲ.
ಅಂದ್ರೆ ಕಬೋರ್ಡು ಕಬೋರ್ಡ್ ತರ ಇತ್ತು, ಕಿಟಕಿ ಅಲ್ಲ.
ಹ್ಞೂ ಹ್ಞೂ ಕಬೋರ್ಡ್ ಹಾಂ ಒಂದು ಮಾತ್ರ ವಿಂಡೋ ಮಾಡಿದ್ದಾರೆ.
ಆ ಕಬೋರ್ಡ್ ತರ ಇದ್ದದ್ನ ಇವಾಗ ವಿಂಡೋ ಮಾಡಿದ್ದಾರೆ, ವಿಂಡೋ ಮಾಡಿದ್ದಾರೆ.
ಇನ್ನು ಮಾಮೂಲಿ ಇದೇನೋ ಇಟ್ಕೋಬೇಕಾರೆ ಇಲ್ಲಿ.
ಈ ರೂಮ್ಗೆ ಗಾಳಿ ಬೆಳಕು ಏನು ಜಾಸ್ತಿ ಬರ್ತಾ ಇರ್ಲಿಲ್ಲ.
ಏನಿಲ್ಲ, ಬರಲಿಲ್ಲ, ಬರಲ್ಲ.
ಯಾಕೆ ಅಂತ ಅಂದ್ರೆ ಹೊರಗಡೆ ಇರೋ ಬರೋರ್ಗೆ ಯಾರಿಗೂ ಅಟ್ರಾಕ್ಷನ್ ಆಗ್ಬಾರ್ದು, ಗೊತ್ತಾಗ್ಬಾರ್ದು ಅಂತ ಅನ್ಬಿಟ್ಟು ಈ ರೂಮ್ ನಲ್ಲಿ ಇರ್ತಾ ಇತ್ತು ಆಗ.
ಹಾಂ ಅದೇ, ಹಾಂ ಅನ್ನೋದಕ್ಕೆ ಸಲುವಾಗಿ ಇದನ್ನು ಮಾಡಿ ಮಾಡಿದ್ದಾರೆ ಅಷ್ಟೇ. ಇದಕ್ಕೂ ಎರಡು ಬಾಗಿಲಿತ್ತು, ತೆಗೆದ್ಬಿಟ್ಟು ಈಗ ಇದನ್ನ ಹಾಕಿದ್ದಾರೆ ಅಷ್ಟೇ.
ಓಕೆ, ಇದು ಎರಡು ಬಾಗಿಲಿತ್ತು.
ಇದು ನಾ ಎರಡು ಬಾಗಿಲು ಇವಾಗ ಇಲ್ಲಿದೆ ನೋಡಿ ಬಾಗಿಲು ನೋಡಿ, ನೀವು ಅಲ್ಲಿ ನೋಡಿದ್ರೆ ಡಿಸೈನ್ ಇದೆ, ಡಿಸೈನ್ ಸೇಮ್ ಡಿಸೈನ್ ಎರಡು ಒಂದೇನೆ ಎಲ್ಲ.
ಹಾ ಹಾ ಓಕೆ, ಈ ಮನೆಯಲ್ಲಿ ಪ್ರತಿಯೊಂದು ಬಾಗಿಲುಗಳು ಇದೇ ತರ ಕರಕುಶಲತೆಯನ್ನು ಆ, ಮಾಡಿದ್ದಾರೆ.
ಹಾಂ ಹಾಂ
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ಎಷ್ಟು ಡಿಫ್ರೆಂಟ್ ಆಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಟ್ಟಿನಲ್ಲಿ
ಅಕ್ಕ,
ಹಾ
ಒಂದೊಂದು.
ತುಂಬ ಬ್ಲರ್ ಬರ್ತಿದೆ.
ಹ್ಞೂ ಇದೆಲ್ಲ ಎರಡೆರಡು ಬಾಗಿಲು.
ಇಲ್ಲಿ ನೋಡಿ, ಎರಡೆರಡು ಬಾಗಿಲು ಇತ್ತವಾಗ.
ಹಾಂ ಏನಂದ್ರೆ
ಎರಡೆರಡು ಬಾಗಿಲು ಅಂದ್ರೆ ಯಾರಾದ್ರೂ ಮಕ್ಳುಗಳು, ಚಿಕ್ಕ ಮಕ್ಳುಗಳು ಓಡಾಡ್ತಾರೆ, ಹೊಂಟೋಗ್ಬಿಡ್ತಾರೆ, ಮುಂದಕ್ಕೆ ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಆಗಿನ ಕಾಲದಲ್ಲಿ, ಹಳೆ ಮ- ಹಳೆ ಕಾಲದಲ್ಲಿ ಇದು ದಾಟ್ಕೊಂಡು ಹೋಗ್ಬಾರ್ದು, ಮೇಲಿಂದ ಮಾತ್ರ ನೋಡ್ಬೇಕು, ಇಲ್ಲಿ ಕೆಳಗಡೆಯಿಂದ ಯಾರು ಹೋಗ್ಬಾರ್ದು ಅಂತ ಅನ್ನೋದಕ್ಕೆ.
ಹಾಂ ಹ್ಞೂ ಹ್ಞೂ ನೋಡಿ ಇದಕ್ಕೂ ಲಾಕು ನೋಡಿ, ಇದಕ್ಕೆ ನೋಡಿ ಚಿಲ್ಕ, ಇದಕ್ಕೂ ಇಲ್ಲಿ ನೋಡಿ ಡಿಸೈನು.
ಹಾ, ಇಲ್ಲೊಂದು, ಇಲ್ಲೊಂದು ಚಿಲ್ಕ, ಇಲ್ಲಿಂದ ಇಲ್ಲಿಗೆ ಒಂದ್ ಚಿಲ್ಕ.
ಹ್ಞೂ ಹ್ಞೂ
ಇಲ್ಲಿ ಮಕ್ಳುಗಳಿದ್ರು ಬರತ್ತಿಲ್ಲ, ಮತ್ತೆ ಇನ್ನೇನಾದ್ರೂ ಹಾವು ಅಲ್ಲಿ ಪ್ರಾಣಿಗಳು ಏನಾದ್ರೂ ಇದ್ರು ಕೂಡ ಒಳಗಡೆ ಬರಕ್ ಆಗ್ತಾ ಇರ್ಲಿಲ್ಲ. ಮೇಲಿಂದ ಮಾತ್ರ ನೋಡ್ಕೋಬೋದಾಗಿತ್ತು. ಇದು ಬೇಕು ಅಂದ್ರೆ ಓಪನ್ ಮಾಡ್ಕೋಬಹುದು, ಬೇಡ ಅಂದ್ರೆ ಕ್ಲೋಸ್ ಮಾಡ್ಕೋಬಹುದು.
ಹ್ಞೂ ಅಷ್ಟೇ.
ವಾವ್, ಸಖತ್ತಾಗಿದೆ ಅಲ್ಲ?
ಹಾಂ ಇದು ಹಳೇದು. ಮತ್ತು ಇದು ಬಚ್ಚಲ ಮನೆ.
ಹಾ ಹಾ ಓಕೆ, ಇದು ಬಚ್ಚಲು ಮನೆ ಇತ್ತು ಅವಾಗಿನ ಕಾಲದಲ್ಲಿ, ಬಚ್ಚಲು ಮನೆ ಇತ್ತು.
ಆವಾಗ ಇದು ರೂಮ್ ಮಾಡಿದ್ದಾರೆ ಅಷ್ಟೇ. ಈಗ ಇದು ಬಚ್ಚಲ ಮನೆ ಇದು. ಹ್ಞೂ ಅವಾಗ ಅವಾಗ ಒಂದು ಅಂಡೆ ಇಷ್ಟು ದೊಡ್ಡದಿತ್ತು ತೊಟ್ಟಿದ್ದು, ನಾವು ನಾವು ನೋಡ್ದಂಗೇನೋ ಇದು ತಗೊಂಡ್ಮೇಲೆ ಕೆಡವಿದ್ದು ಅಷ್ಟೇ.
ಹಾ, ಇಲ್ಲೇ ತಾನೇ ಬಂಕ್ ಬೆಡ್ ಇರೋದು ಆಂಟಿ?
ಬಾಗಿಲು ಹಾಂ ಹಾಂ ಮೇಲೆ ಕೆಳಗಿದ್ದೇನೆ ನೋಡಿ.
ಹಾ, ಓಕೆ, ಹಾ ಹಾ ಓಕೆ, ಹ್ಮ್ ಸರಿ, ಆಫ್ ಮಾಡಿ.
ಇದು ಬರುತ್ತೆ ಬಂಕ್ ಪಡ್ಡುಗೆ, ಅದು ಕೆಳಗಡೆ ಬರುತ್ತೆ ಅಷ್ಟೇ. ಹ್ಞೂ.